ಅಕ್ಕ, ನಾನು ಏನ್ ಗೊತ್ತಾ, ನಂಗೆ ಹೋಗು ಪಾಗು ಅಂತ ಅನ್ಬೇಡ. ನಾನೇ ನಿನ್ ಮನೆಗೆ ಬಂದಿಲ್ಲ, ನಾನು ಬಂದ್ರೆ ನಮ್ಮ ಅಮ್ಮನ ಮನೆಗೆ.
ಓ ಬರ್ತಾಳೆ, ನಾಯಿ ಆಡ್ದಂಗೆ ಆಡ್ತಾಳೆ ಅವಳು.
ಹಂಗೇನ ಹೆಂಗೆ ನಾವು?
ಹೋಗ್
ಆಯ್ತು, ನಿನ್ ನಿನ್ ತಂಗಿ ಅಲ್ವಾ, ಅದಕ್ಕೇನೆ. ಆಯ್ತು.
ಏ ನೀ ಲಚ್ಚು, ನಾನು ದಯವಿಟ್ಟು ನಂಗೆ ಇರಿಟೇಟ್ ಮಾಡಿ. ನನ್ಗೇನು ಗೊತ್ತಾ ಇವಾಗ ನಾನು ಏನು ಅವಳು ಹೇಳ್ತಾಳೆ, ನಾನು ಅಷ್ಟೇ ನಿನ್ನ ಮನೆಗೆ ಬಂದಿಲ್ಲ,
ಅಕ್ಕ, ಇಲ್ಲ, ನಾನೇ ನಿನ್ ಮನೆಗೆ ಬಂದಿಲ್ಲ. ನೀನ್ ನನ್ನ ಮನೆಗೆ ಯಾವತ್ತೂ ಬಂದೇ ಇಲ್ಲ. ಯಾವತ್ತಿಗೂ ಬಂದವಳ? ನಮ್ಮ ಮನೆಗೆ ಯಾವತ್ತೂ ಬಂದವಳ?
ನೀ ನಮ್ಮ ಮನೆಗೆ ಬರಲೇ ಬೇಡ, ಹೋಗು.
ಆಯ್ತು, ಇವಾಗ ಇದು ಮಾತು ಹೇಳ್ದೆ ತಾನೇ.
ಮಮ್ಮಿ, ನೀನು ಅವಳು ಚಿಕ್ಕವಳಿರ್ಬೇಕಾದ್ರೆ ಚೆನ್ನಾಗಿ ನಾಲ್ಕು ಬಾರಿಸ್ಬಿಟ್ಟು ಬುದ್ಧಿ ಕಲ್ಸಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ ಅವಳು.
ಚಿಕ್ಕಳಿರುವಾಗೆಲ್ಲ ಈಗಲೇ ಬರ್ಸ್ಬೇಕು ಇಬ್ಬರೊಳಗು ನಿಮಗೆ. ಸುಮ್ಮ ಕಿರಿ ಯಾಕೆ ಹಂಗೆ ಆಡ್ತಾ ಇದ್ರೆ? ಒಳ್ಳೆ ಲೂಸ್ಗಳ ಥರ. ಇಷ್ಟಿಷ್ಟು ವಯಸ್ಸಾಗಿ, ನಿನಗೆ ಮೂವತ್ತ್ಮೂರು ವರ್ಷ, ಅವಳಿಗೆ ಮೂವತ್ತು ವರ್ಷ ಅಂದ್ರೂ ಬುದ್ಧಿ ಬರಲ್ವಾ?
ಪದೇ ಪದೇ ಈ ನಾಟಕಗಳು.
ನಟು ಬಾ, ನೀನು ಹೋಗ್ಬೇಡ ಅವಳು.
ನೀನು ನಿನ್ ಮಕ್ಳು ಮುಟ್ಕೋ, ಮುಚ್ಕೊಂಡು.
ಹಾಯ್ ಗೈಸ್, ಸೊ ಮಮ್ಮಿ ಮನೇಲಿ ಇದ್ವಿ ಇಷ್ಟು ದಿವಸ ಆ್ಯಂಡ್ ಇವಾಗ ಮನೆಗೆ ಬಂದಿದ್ದೀವಿ. ಸಿಂಬಾ ಚೆನ್ನಾಗಿದ್ದಾನೆ, ಹುಷಾರಾಗಿದ್ದಾನೆ. ಆ್ಯಂಡ್ ಮಮ್ಮಿ ಮನೆಯಿಂದ ನಮ್ಮ ಮನೆಗೆ ಬರೋಕ್ಕೆ ಇದೇ ಮೇನ್ ರೀಸನ್. ನೀವು ಥಂಬ್ನೇಲ್ ಏನು ನೋಡ್ತಾ ಇದ್ದೀರಲ್ಲ, ಸೊ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ನನಗೂ ನನ್ನ ತಂಗಿಗೂ ಈ ರೀತಿಯಾಗಿ ಜಗಳ ಆಗುತ್ತೆ ಅಂತ. ಬಟ್ ಸಖತ್ ಬೇಜಾರಾಗೋಯ್ತು. ನಾನು ಸ್ಮೈಲ್ ಮಾಡ್ಕೊಂಡು ಆರಾಮಾಗೇ ತಗೋತಾ ಇದ್ದೆ ಪ್ರತಿಯೊಂದೂ, ಬಟ್ ಆಗಲಿಲ್ಲ ನನ್ನ ಕೈಲಿ. ನನಗೆ ಸಖತ್ ಬೇಜಾರಾಯಿತು. ಸೊ ನಾನು ಬಂದುಬಿಟ್ಟೆ. ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನನಗೆ ಇನ್ಫ್ಯಾಕ್ಟ್ ಯಾವತ್ತೂ ಇಷ್ಟನೂ ಇರಲಿಲ್ಲ ಈ ಥರ ಟಾಪಿಕ್ ಎಲ್ಲ ನಾನು ಯೂಟ್ಯೂಬಲ್ಲಿ ಹಾಕಕ್ಕೆ, ನನ್ನ ನನ್ನ ಯೂಟ್ಯೂಬ್ ಚಾನಲ್ ಹಾಕಕ್ಕೆ ನಂಗೆ ಯಾವತ್ತೂ ಇಷ್ಟ ಇರಲಿಲ್ಲ. ನನ್ನ ಪರ್ಸ್ನಲ್ ಮ್ಯಾಟರ್ಸ್ನ ಆದಷ್ಟು ಪರ್ಸ್ನಲ್ ಆಗಿ ಇಟ್ಕೊಳ್ಳೋಕ್ಕೆ ನನಗೆ ಇಷ್ಟ ಪಡೋದು ನಾನು. ಬಟ್ ಇದು ತೀರಾ ಮಟ್ಟ ಅಲ್ಲ, ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನನ್ನ ಅಲ್ಲ ಲಚ್ಚು ಈ ಥರ ಮಾಡ್ತಾಳ ಅಂತ ಅನ್ಸ್ಬಿಡ್ತು. ನಿಜವಾಗ್ಲೂ ಲಚ್ಚು ಲಚ್ಚು ಈ ಥರ ಎಲ್ಲ ಮಾತಾಡ್ತಾಳ ಅಂತ ಅನ್ಸ್ಬಿಡ್ತು. ಅವಳು ಫಸ್ಟು ಮಾತಾಡಿದಾಳೆ ಇಲ್ಲ ಅಂತ ಅಲ್ಲ, ಬಟ್ ಕ್ಯಾಮ್ರಾ ಆನ್ ಆಗಿದ್ರು ಅವಳು ಒಂಚೂರು ಕೇರ್ ಮಾಡ್ದಂತೆ ಇಷ್ಟೊಂದೆಲ್ಲ ಜಗಳಾಡ್ತಿದ್ರೆ ಮತ್ತೆ ಹಾಕ್ಲೇಬೇಕಲ್ವಾ, ಅದನ್ನು ತೋರಿಸ್ಲೇಬೇಕು. ಯಾರು ಯಾರ್ಯಾರ ಬಣ್ಣ ಯಾವ್ಯಾವ ರೀತಿಯಾಗಿದೆ ಅಂತ ನಿಮ್ಗೆ ಇದರಲ್ಲೇ ಗೊತ್ತಾಗುತ್ತೆ, ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡ್ತಾ ಹೋಗ್ಬೇಡಿ, ಇದರಲ್ಲೇ ಗೊತ್ತಾಗೋದು. ಆ್ಯಂಡ್ ಲೈಕ್ then ಒಂದು ಸುಮ್ಮನೆ ನಾನು ತುಂಬ ಟೈಮ್ ಆದಮೇಲೆ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದು first of all because Lakshya ಸಿಂಬಾಗ ಹುಷಾರಿರ್ಲಿಲ್ವಲ್ಲ, so ನಾನು ಆ ಇದರಲ್ಲೇ ಜಾಸ್ತಿ ಇದೆ. ತುಂಬ ಟೈಮ್ ಆದಮೇಲೆ ಸ್ಟಾರ್ಟ್ ಮಾಡಿದಾಗ ನನಗೂ ಇರುತ್ತಲ್ವ ಒಂದು ಸ್ವಲ್ಪ ನಂದಂತ ಸ್ಪೇಸ್ ಬೇಕು ಅಂತ ಹೇಳ್ಬಿಟ್ಟು. ಅವಳು ಪ್ರತಿಯೊಂದೂ ತಪ್ಪು ಅರ್ಥ ಮಾಡಿಕೊಂಡು ತುಂಬ ದೊಡ್ಡದು ಮಾಡ್ತಾ ಇದ್ದರೆ ನನಗೂ ಕೂಡ ಬೇಜಾರಾಗುತ್ತೆ. ಸೊ ಹೆಂಗೆ ಹೆಂಗೆ ಮಾತಾಡ್ತಾಳೆ, ಹೇಗೆ ಹೇಗೆ ಒಂದೊಂದು ವಿಷಯನ ತಗೊಂಡು ಹೋಗ್ತಾಳೆ, ಎಲ್ಲೆಲ್ಲಿಗೆ ತಗೊಂಡು ಹೋಗ್ತಾಳೆ ಅನ್ನೋದು ಇದರಲ್ಲೇ ಇದೆ. ಅಷ್ಟೇ, ನಾನೇನು ಹೇಳೋಕ್ಕಾಗಲ್ಲ. ನೀವು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಓಕೆ ಗೈಸ್, ಇವಾಗ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಆ್ಯಂಡ್ ಸ್ವಲ್ಪ ಹೊರಗಡೆ ಕೆಲಸ ಕೂಡ ಇದೆ. ಹಾಗೂ ಸಿಂಬಾ ಹೇಗಿದ್ದಾನೆ ಅಂತ ಕೂಡ ಕೇಳ್ತಾ ಇದ್ರಿ. ಸೊ ಸಿಂಬಾ ಇವಾಗ ಪರವಾಗಿಲ್ಲ, ಅವನಿಗೆ ಅಂದರೆ ಸ್ವಲ್ಪ ರಿಕವರ್ ಆಗ್ತಾ ಇದ್ದಾನೆ. ಲೂಸ್ ಮೋಷನ್ ಕೂಡ ತುಂಬಾನೇ ಮಟ್ಟಿಗೆ ಕಡಿಮೆ ಆಗಿದೆ, ಇದೆ ಬಟ್ ತುಂಬ ಕಡಿಮೆ ಆಗಿದೆ. ಹತ್ತು ಸತಿ ಹೋಗ್ತಾ ಇದ್ದಾನೆ, ಇವಾಗ ದಿನಕ್ಕೆ ಎರಡು ಸತಿ ಹೋಗ್ತಾ ಇದ್ದಾನೆ. ಸೊ ಪರವಾಗಿಲ್ಲ ಅಂತ ನನಗನ್ನಿಸ್ತದೆ.
ಅಕ್ಕ, ಇದು ತಲೆ ಸಿರಮ್ ನೋಡ್ದೇನೆ ಹೇರ್ದು.
ಲಚ್ಚು ಅಲ್ಲಿರುತ್ತೆ ನೋಡೆ ನೀನು, ಇಲ್ಲ ಇಲ್ಲಿರುತ್ತೆ ನೋಡು. ಆ್ಯಂಡ್ ಬರ್ರಿ ಹಿಂಗೆ ಮಾಡ್ತಾಳೆ, ಮಧ್ಯ ಮಧ್ಯಾಹ್ನ ಬಂದು ಟಾರ್ಚರ್ ಕೊಡ್ತಾಳೆ.
ಏ, ಏನ್ ಮಧ್ಯ ಬರ್ತೀನಿ? ಒಂದ್ಸತಿ ಬಂದ್ ಕೇಳ್ದೆ, ನೀನ್ ಏನ್ ಟೇಕ್ಸ್ ತಗೊಳದೇ ಇಲ್ವಾ?
ಲಚ್ಚು ಅವಾಗ್ಲಿಂದ ನೀನ್ ಬರ್ತಾನೆ ಇದೆಯಾ, ಸುಮ್ಮನೆ ಕುತ್ಕೊಳ್ಳೆ ನೀನು.
ಸುಮ್ನಿರೆ ತಂಗಿ.
ಏ
ಆಯ್ತು.
ಕರೆಕ್ಟಾಗಿ ಹೇಳ್ಬೇಕು
ಇವಾಗಪ್ಪ ಇಲ್ಲ ನಾನು ಮಾಡ್ತಾ ಇದ್ದೀನಿ ವಿಡಿಯೋ, ಇಲ್ಲಿ ಪಕ್ಕ ಕೂತ್ಕೊಂಡು ಹಿಂಗೆ ಕೆರ್ಕೋತಾವಳೆ.
ಅಕ್ಕ. ಅವ್ರೇನು ಸರಿ ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ತಲೆ ಬಾಚಬಾರ್ದು ಅಂತ ಹೇಳ್ತಾರಾ?
ಲಚ್ಚು ನಿನ್ಗೆ ಗೊತ್ತಾ, ನಾನು ನೀನು ವಿಡಿಯೋ ಮಾಡ್ಬೇಕಾದ್ರೆ ನಾನು ಹಿಂಗೆ ಮಾಡ್ತೀನಿ?
ನಾನು ಏನು ಗೊತ್ತಾ, ನೀನು ಎಷ್ಟು ನ್ಯಾಚುರಲ್ ಆಗಿರ್ತೀಯಲ್ಲ ಅಷ್ಟು ಎಲ್ಲರೂ ಇಷ್ಟಪಡ್ತಾರೆ.
ನಾನು ನ್ಯಾಚುರಲ್ ಆಗಿದ್ದೀನಿ ಲಚ್ಚು, ಬಟ್ ನಾನು ನೀನು ವಿಡಿಯೋ ಮಾಡ್ಬೇಕಾದ್ರೆ ನಾನು ಡಿಸ್ಟರ್ಬ್ ಮಾಡ್ತೀನಾ?
ಸರಿ ಕಣೆ, ಇವಾಗ ಏನು ತಲೆ ಬಾಚಬಾರ್ದ ನಾನು? ನಾನು ತಲೆ ಬಾಚಬಾರ್ದಾ?
ನೀನ್ ತಲೆ ಬಾಚು.
ಆಮೇಲೆ ಸುಮ್ಮನೆ ಕುತ್ಕೋ, ತಲೆ ತಿನ್ಬೇಡ.
ಇದೊಂದೇನ ಮಿರರ್ ಇರೋದು? ನಮ್ಮ ಮನೇಲಿ ಮೂರ್ ಮೂರ್ ನಾಲ್ಕ್ ನಾಲ್ಕು ಮಿರರ್ ಇದೆ, ನಾಲ್ಕ್ ನಾಲ್ಕು ರೂಮ್ ಇದೆ. ಅದೊಂಥರ ನೀ
ನೀನು ಏನಾದರೂ ಹೇಳ್ಕೊ ಅಕ್ಕ, ನಾನು ಮಾಡೋದು ನಾನು ಮಾಡಿ, ನೀನು ಮಾಡೋದು ನೀನು ಮಾಡು, ನಾನು ಮಾಡೋದು. ಮತ್ತೆ ಹೋಗು, ಆ ರೂಮಲ್ಲಿ ಹೋಗ್ಬಿಟ್ಟು ಮಾಡು, ಹಾಲ್ಗೆ ಹೋಗ್ಬಿಟ್ಟು ಮಾಡು.
ಲಚ್ಚು, ನಾನ್ ತಾನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಲಚ್ಚು. ನೀನೇ ನೀನ್ ಮಧ್ಯೆ ಬಂದ್ಬಿಟ್ಟು ನೀನ್ ನನಗೆ ಹೇಳ್ತಾ ಇದೀಯಲ್ಲ ಅಲ್ಲಿಗೆ ಹೋಗು ಅಂತ. ಇಲ್ಲಿ ಕ್ಯಾಮ್ರಾ ಇಟ್ಟು ನನ್ನ ಇದು ಲೈಟ್ ಇಟ್ಟು ಎಲ್ಲ ಸೆಟಪ್ ಮಾಡಿದೀನಿ. ಇವಾಗ ಇಲ್ಲಿಂದ ನಾನು ಇದೆಲ್ಲ ಎತ್ಕೊಂಡು ಹೋಗ್ಲಾ?
ಆಫ್ ಮಾಡು, ಆಫ್ ಮಾಡು,
ನೀನ್ ಇಲ್ಲಿ ನಿಮ್ಗೆಲ್ಲ ಅನ್ಸುತ್ತಲ್ವಾ, ನಾ ನನಗೆ ಹೇಳ್ತೀರಾ ಇವಳು ಎಷ್ಟು ಮೀನ್ ಅಂತ ನೋಡ್ಕೊಳ್ಳಿ ಇಲ್ಲಿ.
ಆಫ್ ಮಾಡು. ಫ್ರೆಂಡ್ಸ್, ನಾನು ಮೀನಿಲ್ಲ, ನಾನು ಏನು ಹೇಳ್ತೇನೆ ಗೊತ್ತಾ, ಅವಳು ಮಾತಾಡ್ತಾವಳೆ, ನಾನು ಅದಕ್ಕೆ ಏನಾದರೂ ಡಿಸ್ಟರ್ಬ್ ಮಾಡ್ತಾ ಇದ್ದೀನ, ಫೋನ್ ಯೂಸ್ ಮಾಡ್ತಾ ಇದ್ದೀನ, ಅಥವಾ ನಾನೇನಾದರೂ ಮಾತಾಡ್ತಾ ಇದ್ದೀನ, ಅವಳು ಪಾಡು ಅವಳು ಮಾತಾಡ್ತಾವಳೆ. ನಾನು ಬಂದು ನಂಗೆ ಸಿರಮ್ ಬೇಕಿತ್ತು, ಹೇರ್ ಸಿರಮು, ಅದು ಅವಳ ಹತ್ರ ಇದೆ, ಎಲ್ಲಿದೆ ಅಂತ ಒಂದು ನಿಮಿಷದಲ್ಲಿ ಇವಾಗ ಹೋಗ್ತೀನಿ.
ನಾನು ಏನ್ ಗೊತ್ತಾ, ನಾನು ಇಂಪ
ಇವಾಗ ಟೈಮ್ ವೇಸ್ಟ್ ಆಗ್ತಾ ಇಲ್ಲ. ಇವಾಗ ಅವಳು ಅಷ್ಟೊಂದು ಟೈಮ್ ವೇಸ್ಟ್ ಮಾಡ್ತಾಳೆ, ಟೈಮ್ ವೇಸ್ಟ್ ಆಗ್ತಾ ಇಲ್ಲ.
ಏನ್ ಗೊತ್ತಾ, ಫಸ್ಟ್ ಆಫ್ ಆಲ್ ಅವಳು ಅವಳ ಮಾತಿಗೆ ಅವಳ ಬಾಯಿ ಅವಳ ಬಾಯಿನ ಮುಚ್ಚಕ್ಕೆ ಆಗಲ್ಲ.
ನಾನು ಸಿರಮ್ ಏನಾದರೂ ಹಾಕೊಂಡ್ರೆ, ನಾನು ಇಲ್ಲಿ ಬಂದು ಮಿರರ್ ನೋಡಿದ್ರೆ ಟೈಮ್ ವೇಸ್ಟು.
ಅವಳು ಮಾತಾಡ್ತಾ ಇರ್ತಲ್ಲ ಟಕ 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 ಅಂತ, ನಂಗೆ ಹಂಗೆ ಮಾತಾಡಕ್ ಆಗಲ್ಲ.
ನಾನು ಏನೇ ಫ್ರೆಂಡ್ಸ್, ನಾನು ಏನು ಗೊತ್ತಾ, ಫಸ್ಟ್ ಆಫ್ ಆಲ್ ಅಕ್ಕ, ಇದು ಯೂಟ್ಯೂಬಲ್ಲಿ ಎಲ್ಲ ಮಾಡೋದು ಬೇಕಾಗಿಲ್ಲ. ತುಂಬ ಜನ ತುಂಬ ಒಳ್ಳೆ ಒಳ್ಳೆ ಅಭಿಪ್ರಾಯ ನಮ್ಮೊಳಗೆ ಇಟ್ಟಿದ್ದಾರೆ. ಬಟ್ ನಾನು ಯಾವುದಕ್ಕೂ ಹೇಳ್ತೀನಿ, ಅವಳು ಹಾಕಿದ್ರು ಹಾಕ್ಬೋದು, ಅವಳ ಮೇಲೆ ನಂಬಿಕೆ ಇಲ್ಲ ನನಗೆ, ಸರಿನಾ? ನಾನು ಏನು
ನನಗೂ ನಿನ್ ಮೇಲೆ ನಂಬಿಕೆ ಇಲ್ಲ, ನೀನು ಮಾಡೋದೇ ಹಿಂಗೆ.
ಓ ಕ್ಯಾಮ್ರಾ ಇದೆ, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ? ಕ್ಯಾಮ್ರಾ ರೆಕಾರ್ಡ್ ಆಗ್ತೀನಿ, ನಿಜವಾಗ್ಲೂ ನಾನು ಹಿಂಗೆ ಅಪ್ಲೋಡ್ ಮಾಡ್ಬಿಡ್ತೀನಿ ಲೈವ್ ಆಗಿ.
ಜಿ ಜಿಜು, ಇವಾಗ ನಾನು ಏನು ಮಾಡಿದೆ ನಾನು ಏನು ಮಾಡಿದೆ ಇವಾಗ?
ಏ ಸುಮ್ಮನೆ ಕೂತ್ಕೊಳ್ಳಿ, ಇವಳು ಹಿಂಗ ಆಡ್ತಾವಳ ನೋಡಿ ಇವಳು. ನಾನು ಇವಾಗ ನಾರ್ಮಲ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಮಧ್ಯೆ ಬಂದ್ಬಿಟ್ಟು ನೀನ್ ಹಿಂಗ್ ಮಾಡ್.
ಬರೀ ಸೀರಮ್ ಹಾಕ್ತೀನಿ ಅಷ್ಟೇ ತಾನೇ ಹೇಳಿದ್ದು. ನಾನು ಏನಾದರೂ ಹೇಳಿದ್ನಾ? ಸೀರಮ್ ಹಾಕ್ಬಿಟ್ಟು ಇನ್ನೇನು ಒಂದು ನಿಮಿಷದಲ್ಲಿ ಹೋಗ್ತಾ ಇದೆ. ಇವಾಗ ಅವಳು ಟೈಮ್ ವೇಸ್ಟ್ ಆಗ್ತಾ ಇಲ್ಲ, ಇವಾಗ ಇವೆಲ್ಲ ಟೈಮ್ ವೇಸ್ಟ್ ಇಲ್ಲ.
ಅಲ್ಲ ನಿಜವಾಗ್ಲೂ ಈಗ ನಿಜವಾಗ್ಲೂ ನಿಮ್ಮ ರಿಯಲ್ ಇಲ್ಲಿ ರಿಯಲ್ ಫೇಸ್ನ ಹಿಂಗೆ ತೋರಿಸ್ಬಿಡ್ತೀನಿ, ನಾನು ಹಿಂಗೆ ಅಪ್ಲೋಡ್ ಮಾಡ್ತೀನಿ.
ರಿಯಲ್ ಫೇಸ್ ಏನು ರಿಯಲ್ ಫೇಸು ನನ್ ನಂದೇನು ರಿಯಲ್ ಫೇಸ್ ಅಲ್ಲ ಕಣಪ್ಪ.
ಅವಳ ರಿಯಲ್ ಫೇಸ್ ಹಿಂಗೇನೆ ತೋರಿಸು. ಆಯ್ತು
ನಾನು ಲಚ್ಚು ಯಾಕೆ ಹೆಂಗ್ ಮಾಡ್ತಿದ್ಯಾ, ಅಲ್ಲಿಗೆ ಹೋಗ್ಬಿಟ್ಟು ಮಾಡು. ಅಲ್ಲಿ ಅವಳು ಏನಪ್ಪ ಅಂದ್ರೆ, ನಾನು ಇಲ್ಲಿಂದ ಕ್ಯಾಮ್ರಾ, ಟ್ರೈಪಾಡು, ಈ ಲೈಟು ಎಲ್ಲ ಎತ್ಕೊಂಡು ಬೇರೆ ರೂಮ್ಗೆ ಹೋಗ್ಬಿಟ್ಟು ಮಾಡ್ಬೇಕಂತೆ.
ಅಕ್ಕ, ನಾನು ಅದು ಹೇಳ್ತಾ ಇಲ್ಲ. ನಾನು ಏನು ಹೇಳ್ತಾ ಇದ್ದೀನಿ, ನಿನ್ ಪಾಡಗ್ ನೀನು ಮಾತಾಡು, ನನ್ನ ಪಾಡಗ್ ನಾನು ತಲೆ ಬಾಚ್ಕೊಂಡು ಹೋಗ್ತೀನಿ ಅಂತ ಅಂದೆ.
ಲಚ್ಚು ಸರಿ ಆಯ್ತು, ನಾನೇನಂದೆ, ನಾನು ನಿಂಗೆ ಏನಂದೆ ಲಚ್ಚು, ನಂಗೊಂದ್ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಕಣೆ, ಒಂದ್ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಕಣೆ ಅಂತ ಹೇಳಿದ್ದು.
ಏ ಇಷ್ಟಕ್ಕೊಳ್ಳೆ ಇಷ್ಟುದ್ದ ಎಳಿಬಾರ್ದು ಕಣೆ. ಏ ಹೋಗೆ
ಇದನ್ನೇ ತಗೊಂಡು ಹೋಗೋತಗೆ. ಏ
ಅಕ್ಕ, ನಾನು ಏನ್ ಗೊತ್ತಾ, ನಂಗೆ ಹೋಗು ಪಾಗು ಅಂತ ಅನ್ಬೇಡ. ನಾನೇ ನಿನ್ ಮನೆಗೆ ಬಂದಿಲ್ಲ, ನಾನು ಬಂದ್ರೆ ನಮ್ಮ ಅಮ್ಮನ ಮನೆಗೆ. ನಿನ್ ನೀನ್ ಹೆಂಗೆ ಇಲ್ಲಿದ್ಯಲ್ಲ, ನಾನು ಹಂಗಿರ್ಬೋದು.
ಓ ಹೋಗು ಅಂದಿದ್ ನಿಂಗೆ ಮೂಗಿಂದ ಅಲ್ಲಿಗೆ ಹೋಗು ಅಂತ, ನನಗೆ ನೀನು ದೊಮ್ಲೂರ್ ಹೋಗು ಅಂತ. ನಾ ಹೋಗತ್ತಾಗೆ ನೀನ್ ದೊಮ್ಲೂರ್ಗೆ ಹೋಗು,
ನೀನು ಹೋಗ್, ಜೆ ಪಿ ನಗರ್ ಹೋಗ್, ಹೋಗ್.
ನೀನ್ ಹೋಗಿ ಫಸ್ಟ್ ದೊಮ್ಲೂರ್ಗೆ. ನಾನು ಇವಾಗ ರಜೆಗೆ ಅಂತ ಬಂದಿದ್ದು, ನಾನು ಇರ್ತೀನಿ ಇಲ್ಲೇ.
ಸಾಕು, ಇದ್ದಿ ಸಾಕು.
ನೀನ್ ಯಾರು ನನಗೆ ಹೇಳಕ್ಕೆ ಜೆ ಪಿ ನಗರ್ಗೆ ಹೋಗು ಅಂತ?
ಒಳ್ಳೆ ದಿಕ್ಕು ದಿಕ್ಕು
ಇದು ನಮ್ಮಪ್ಪನ ಮನೆ, ನಿನ್ಗಿಂತ ಮುಂಚೆ ನಾನು ಬಂದಿರೋಳು.
ಹಂಗೇನೆ ಹಂಗೇನೆ ಹಂಗೇನೆ, ನಮ್ಮ ಅಪ್ಪನ ಮನೇನೆ ಇದು.
ಹ್ಞೂ ಹೌದಂತೆ.
ಆಯ್ತು, ನಿನ್ ಡಬ್ಬಾಸಿ ಸಿರಮು ಬೇಡ, ನಿನ್ ಡಬ್ಬಾಸಿ ಏನು ಬೇಡ.
ಹ್ಮ್, ನೀನ್ ಹೋಗು.
ನಾನು ದುಡ್ಡು ತಗೊಂಡು ನಾನು ತಗೋತೀನಿ, ನೀನು ಹೋಗು.
ಆಯ್ತು ಹೋಗಿ ತಗೋ ಹೋಗು. ನೀನ್ ಹೋಗು.
ನೀನ್ ನಂಗೂ ನೀನ್ ನಂಗೆ
ನೀನ್ ಯಾಕೆ ನನಗೆ ಹೇಳ್ತಾ ಇದೀಯ ಹೋಗು ಹೋಗು ಅಂತ? ನೀನ್ ಹೋಗು ಫಸ್ಟ್. ನಿಮ್ಮ ಹೋಗಿ ನಿನ್ ಗಂಡನ ಮನೆಗೆ, ಬರ್ಬೇಡ ನಮ್ಮ ಮನೆಗೆ. ಮಮ್ಮಿ ಇವಳು ಯಾಕೆ ಕರೆಸ್ತೀಯ ನೀನ್? ಇನ್ನೊಂದ್ಸತಿ ಇವಳನ್ನ ಕರ್ಸಿದ್ರೆ ನಾನಂತೂ ಬರೋದೇ ಇಲ್ಲ ಮನೆಗೆ.
ಬರ್ಬೇಡ ಹಂಗಾರೆ, ನಾನು ಇಲ್ಲೇ ಇರ್ತೀನಿ, ನೀನು ಫಸ್ಟ್ ಹೊರ್ಟೋಗ್ಬಿಡ ಹಂಗಾದ್ರೆ, ಬರ್ಬೇಡ ನೀನು.
ಇರ್ತೀರಾ?
ನಾನು ಏನು ಗೊತ್ತಾ, ನಾನು ನನ್ನ ಕಣ್ಣ ನಿಮ್ಮ ಕಣ್ಣಿಗೆಲ್ಲ ಲೂಸ್ ಥರ ಕಾಣಿಸ್ತೀನಿ. Because ಏನು ಗೊತ್ತಾ, ನಿದ್ದಕ್ಕೆ ನಿಮ್ಗೆಲ್ಲ ಹೇಳ್ತೀನಲ್ಲ ಅದು.
ಮಮ್ಮಿ ಏ ನೋಡು ಇವಾಗ ಏನಾಯ್ತು
ಇವಳು ಸುತ್ತಿ ಬಳಸಿ ಸುತ್ತಿ ಬಳಸಿ ಸ್ಟಾ ಮಮ್ಮಿ ಏನು ಇಲ್ಲ ಕಣಮ್ಮಿ, ಬಂದು ಸಿರಮ್ ತಗೋತಾ ಇದೆ ಅಷ್ಟೇನೆ. ಇಲ್ಲಿ ಯಾಕೆ ಬಂದೆ, ಇಲ್ಲಿ ಯಾಕೆ ತಲೆ ಬಾಚ್ತಿದ್ಯಾ
ಮಮ್ಮಿ, ಹಂಗ ಅಷ್ಟೊಂದೆಲ್ಲ ಹೇಳಿಲ್ಲ ನಾನೇ. ಇವಳು ಸೀರಮ್ ಅಲ್ಲಿದೆ ತಗೊಂಡು ಹೋಗು ಅಂತಂದೆ, ತಗೊಂಡು ಹೋಗ್ಬೇಕು ತಾನೆ. ಇಲ್ಲೇ ಬಾಚ್ಕೊಂಡು ನಿಂತವಳೆ. ನಾನು ಇವಾಗ ವಿಡಿಯೋ ಮಾಡೋಳು ಹೆಂಗ್ ಮಾಡ್ಬೇಕು? ಆಮೇಲೆ ಹೇಳ್ತಾಳೆ ನೀನ್ ಇದೆಲ್ಲ ತಗೊಂಡು ಬೇರೆ ರೂಮ್ಗೆ ಹೋಗ್ಬಿಟ್ಟು ಮಾಡು ಅಂತ ಹೇಳ್ತಾಳೆ.
ಅಕ್ಕ? ಅಕ್ಕ, ವಿಡಿಯೋ ಮಾಡಕ್ಕೂ ನನ್ನ ತಲೆ ಬಾಚಕ್ಕೂ ಏನೇ ವ್ಯತ್ಯ, ಏನೇ ಇದು?
ಆಯ್ತು ಲಕ್ಷ್ಮಿ, ನೀನ್ ಇನ್ನೊಂದ್ಸತಿ ವಿಡಿಯೋ ಮಾಡ್ಬೇಕಾದ್ರೆ ನಾನು ಹಿಂದೆಗಡೆ ಬಂದ್ಬಿಟ್ಟು ಹಿಂಗೆಲ್ಲ ಮಾಡ್ತೀನಿ, ನಿಂಗೆ ಗೊತ್ತಾಗುತ್ತಾ?
ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ, ಇವಾಗ ಇವಾಗ ನಮ್ಮ ಅಕ್ಕ ವಿಡಿಯೋ ಮಾಡ್ತಾಳಲ್ವಾ, ನಾನು ತಲೆ ಬಾಚಿದ್ರೆ ನೀವು ವ್ಯೂಸ್ ಕೊಡಲ್ವಾ, ನೀವು ಲೈಕ್ಸ್ ಕೊಡಲ್ವಾ, ನೀವು ಕಾಮೆಂಟ್ ಮಾಡಲ್ವಾ?
ಎಲ್ಲರೂ ಮಾಡ್ತಾರೆ ಲಚ್ಚು, ನಾನು ಮಾಡಲ್ಲ ಅಂತ ಹೇಳ್ತಾ ಇಲ್ಲ.
ಮತ್ತೆ ಏ ಲೂಸ್ ಇವಳು.
ಬಟ್ ನಾನೇನೋ ಅದೊಂದು ಫ್ಲೋ ಹೊರಟೋಗಲ್ವೇನೆ?
ಅಕ್ಕ ಇಲ್ಲಿ ನನಗೆ ಜಗಳಾಡಕ್ ಟೈಮ್ ಇಲ್ಲ, ನಂಗೆ ಇಂಟ್ರೆಸ್ಟು ಇಲ್ಲ, ಸರಿನಾ?
ನನಗೂ ಜಗಳ ಆಡೋಕೆ ಟೈಮ್ ಇಲ್ಲ, ನನಗೆ ಇಂಟ್ರೆಸ್ಟು ಇಲ್ಲ. ನೀನು ನನಗೆ ನಿನ್ನ ಹತ್ರ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಹೋಗು.
ಫಸ್ಟ್ ಆಫ್ ಆಲ್ ಮನೆ ಮನೆ ಟೆನ್ಷನೇ ಬೇರೆಗಳೈತೆ, ಅದ್ರಲ್ಲಿ ನೀನು ಇನ್ನೊಂದು ಟೆನ್ಷನ್ ಕೊಡಬೇಡ, ಅರ್ಥ ಆಯ್ತಾ?
ಇಲ್ಲಿ ಲಚ್ಚು, ನನಗೆ ನಿನ್ನ ಹತ್ರ ಮಾತಾಡೋ ಇಂಟ್ರೆಸ್ಟ್ ಇಲ್ಲ, ನೀನು ಹೋಗು.
ನನಗೂ ಇಲ್ಲ, ನಾನು ಯಾಕೆ ಹೋಗಿ ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಇರ್ತೀನಿ, ಹೋಗು.
ಮಮ್ಮಿ ನನಗೆ ಹೇಳ್ತಾರೆ ನೀನು ಜೆ ಪಿ ನಗರ್ ಹೋಗು ಅಂತ.
ನೀನು ಹೋಗ್ತೀಯಾ? ನಿನ್ ವಿಡಿಯೋ ನಿನ್ ನಿನ್ ವಿಡಿಯೋ ಮಾಡಲ್ವಾ? ಮಾಡಬೇಡ, ನಾನು ಹಿಂಗೆ ಇರ್ತೀನಿ. ಅದರಲ್ಲಿ ಓವರ್ ಆಕ್ಟಿಂಗ್ ಬೇರೆ, ಅಯ್ಯೋ ಲಚ್ಚು ಹಂಗೆ ಹಿಂಗೆ ಅದು ಇದು ಅಂತ. ನೀನ್ ಏನ್ ಗೊತ್ತಾ, ಕುಳ್ಳಿ ಕಳ್ಳಿ ನೀನು, ಏನೇನು ಕುಳ್ಳಿ.
ಓ ನೀನು ನೀನು ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂದ್ರಂತೆ, ಹಂಗೆ ನೀನು.
ನಾನ್ ಮೂರು ಹೊತ್ತು ಮತ್ತು
ನೀನ್ ಕುಳ್ಳಿ ಅಲ್ಲ ಅಂದ್ರೂ ಅದೇನೋ ಕುಳ್ಳು ಕಳ್ಳ ಕೊಳ್ಳೆಗಾಲ ಕೊಳ್ಳೆ ಕೆಡ್ಸಿದ್ರು ಅಂತಾರಲ್ಲ, ಉದ್ದ ಇಟ್ಕೊಂಡೆ ಕೊಳ್ಳೆಗಾಲ ಕೆಡ್ಸ್ಬಿಡ್ತೀಯ ನೀನು.
ಅಕ್ಕ ನೀನ್ ಏನೇ ಸಿ ಬಗಳೋ ನಾಯಿ ಕಚ್ಚಲ್ಲ, ಅದೇನೋ ಬಗಳೋ ನಾಯಿ ಕ ಬಗಳೋ ನಾಯಿ ಭೂಲೋಕನ ಹಾಳು ಮಾಡಲ್ಲ, ಅದೇನೋ ಗಾದೆ ಇದೆಯಲ್ಲ ಅದೇ ಅವಳ ಕೆಲಸ.
ಹೋಗು, ಏ ಹೋಗೆ ನೀನು. ಓ ನಿನಗೆ ಗಾದೆ ಹೇಳಕ್ಕೆ, ಫಸ್ಟ್ ಆಫ್ ಆಲ್ ಅವಳಿಗೆ ಗಾದೆ ಹೇಳಕ್ಕೆ ಬರಲ್ಲ ಪೂರಿ,
ಇಲ್ಲೇ
ಬೇಡ ಬಿಡು,
ಸುಮ್ಮನೆ.
ಇಲ್ಲಿ ನಿಜವಾಗ್ಲೂ ಇದೇ ಥರ ಆಗ್ತೀರ ಹಂಡ್ರೆಡ್ ಪರ್ಸೆಂಟ್ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಾನು ಹಿಂಗೆ ಆಗ್ತೀನಿ ರಾಗಿ.
ನಾನ್ ನಾನ್ ನಿನ್ನಿಂದ ಕಲ್ತ್ಕೋಬೇಕಾಗದು ಏನೂ ಇಲ್ಲ ಅಲ್ಲಿ. ಆಯ್ತು ಹಾಕಿ, ನಾನು ಏನ್ ಗೊತ್ತಾ, ಅವರೇ ಜಡ್ಜ್ ಮಾಡ್ಲಿ, ಯಾರು ತಪ್ಪು ಯಾರು ಕರೆಕ್ಟ್ ಅಂತ ನೀವೇ ಜಡ್ಜ್ ಮಾಡಿ.
ಹೌದು, ಅವರೇ ಜಡ್ಜ್ ಮಾಡಿ.
ಫ್ರೆಂಡ್ಸ್, ನಾನು ಮತ್ತೆ ರೀಕ್ಯಾಪ್ ಕೊಡ್ತಾ ಇದ್ದೀನಿ ಅಕ್ಕ, ಇದೆಲ್ಲ ಮುಂದೆ ತಲೆ ಬಾಚಕ್ಕೆ ಬಂದೆ, ಸಿರಮ್ ತಗೊಳಕ್ ಬಂದೆ, ಒಂದ್ ನಿಮಿಷ ತಗೊಂಡು ಹೋಗುವೆ.
ಅವಳು ಅವಳು ಹಂಗೆ ಹೇಳಿದ್ಲಲ್ಲ, ನೀನ್ ಜೆ ಪಿ ನಗರ್ ಹೋಗು, ನೀನ್ ಇದೆಲ್ಲ ಎತ್ಕೊಂಡು ಹೋಗು.
ಇವಾಗ ಇಷ್ಟುದ್ದ ಟೈಮ್ ವೇಸ್ಟ್ ಆಯ್ತಲ್ಲ, ಇವಾಗ ನೀನ್ ಎಲ್ಲ ಹೇಳ್ಬೇಕಾದ್ರೆ ಎಲ್ಲಾನು ಹೇಳ್ಬಿಟ್ಟಾ? ನಿಜ ನೀವು ಹಿಂಗೇನೆ ಹಾಕಿ ಅವರಲ್ಲಿ ಹಿಂಗೇನೆ ನೋಡ್ಲಿ, ಅವ್ರು ಹಿಂಗೇನೆ ಜಡ್ಜ್ ಮಾಡಿ.
ಹ್ಞೂ
ಇವಾಗ ತುಂಬಾ ನಾವು ಗುಡ್ ಗುಡ್ ಗರ್ಲು, ನಾವು ತುಂಬಾ ಅಕ್ಕ ತಂಗಿ ತುಂಬಾ ಓವರ್ ಓವರ್ ಪ್ರೀತಿ ಫುಲ್ ಆನ್, ಒಬ್ರಿಗೊಬ್ರು ಬಿಟ್ಟು ಇರಕ್ಕಾಗಲ್ಲ ಆಗಿದೆ, ಸರಿನಾ?
ಇವಳು ಯಾವಾಗ್ಲೂ ಹಿಂಗೆ ಆಡೋದು ನನ್ನ ಜೊತೆ. ಇವಳು ಏನ್ ಗೊತ್ತಾ, ಯಾವಾಗ್ಲೂ ಇದೇ ಇವಳ್ದು ಕತೆ.
ಆಯ್ತು ಬಿಡು, ಆಯ್ತು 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 ಆಯ್ತು, ಹಂಗೇನು ಹೆಂಗೆ ನಾವು ಆಯ್ತು, ನಿನ್ ನಿನ್ ತಂಗಿ ಅಲ್ವಾ, ಅದಕ್ಕೇನೆ ಅಷ್ಟೇ.
ಇದು ಫಸ್ಟ್ ಟೈಮ್ ಅಲ್ಲ, ಒಂದು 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 ವರ್ಷದಲ್ಲಿ ಒಂದು ತ್ರೀ ನೋಡು ನೋಡು ಹೆಂಗ್ ಆಡ್ತಾಳೆ ನೋಡು, ನೋಡು ಹೆಂಗ್ ಆಡ್ತಾಳೆ, ನಾಯಿ ಆಡ್ದಂಗೆ ಆಡ್ತಾಳೆ ಅವಳು. ಹೋಗು. ಒಳ್ಳೆ ಏ ನೀ ಲಚ್ಚು, ನಾನು ದಯವಿಟ್ಟು ನಂಗೆ ಇರಿಟೇಟ್ ಮಾಡಿ.
ಆಯ್ತು
ನನ್ಗೆ ಏನ್ ಗೊತ್ತಾ, ಇವಾಗ ನಾನು ಏನ್ ಮಾತಾಡಕ್ ಬಂದೆ ಅನ್ನೋದೇ ನಂಗೆ ಮರ್ತೋಯ್ತು ಲಚ್ಚು, ನಿನ್ನಿಂದಾನೇ ಆಗಿದ್ದು ಎಲ್ಲ.
ಅಕ್ಕ, ನೀನ್ ಕಾಂಟೆಂಟ್ ಕ್ರಿಯೇಟರ್ ಕಣೆ, ಮರ್ತ್ ಅದಿಂಗ್ ಮರ್ತೋಗ್ತೀಯಾ? ನಿನ್ ಕೆಲ್ಸನ ಮರ್ತೋಗೋಕ್ಕಾಗುತ್ತಾ?
Content creator first of all ನನಗೆ ಟೆನ್ಷನ್. ಫಸ್ಟ್ ಆಫ್ ಆಲ್ ಆ ಸಿಂಬಾಗ್ ಹುಷಾರಿಲ್ಲ, ಅಂಗದಲ್ಲಿ ಬಂಗದಲ್ಲಿ ಎಲ್ಲೋ ಒಂಚೂರು ವಿಡಿಯೋ ಮಾಡ್ಕೋತೆ ನಿಂಗೆ ಅದಕ್ಕೆ ಹೊಟ್ಟೆ ಉರಿ ಲಚ್ಚು, ನಿನ್ಗೆ ನಿನಗೆ ಹೊಟ್ಟೆ ಉರಿ.
ಸಿಂಬಾಗ್ ಹುಷಾರಿಲ್ಲ ಏನು?
ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದೇ ನಿಂಗೆ ದೊಡ್ಡ ಹೊಟ್ಟೆ ಉರಿ.
ಹೌದಾ? ಏನ್ ಗೊತ್ತಾ, ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇನೆ ಅಕ್ಕ.
ಅಯ್ಯೋ ಬಿಡೆ ಲಚ್ಚು, ನಿನ್ಗೆ ನನಗೆ ನಿನ್ನ ಹತ್ರ ಮಾತಾಡೋ ಇಂಟ್ರೆಸ್ಟ್ ಇಲ್ಲ ಲಚ್ಚು, ಸುಮ್ಮನೆ ಇದ್ಬಿಡ್ಬೇಕು. ನಾನು ಹೆಂಗೋ ನನಗೆ ನನ್ಗೆ ನಿನ್ ಜೊತೆ ಮಾತಾಡೋ ಇಂಟ್ರೆಸ್ಟ್ ಇಲ್ಲ.
ನಾನು ನಿಂಗೆ ಒಂದು ಹೇಳ್ತೀನಿ ಹೇಳು, ಒಂದ್ ಕೇಳಿಸ್ಕೊ, ನನಗೂ ಇಂಟ್ರೆಸ್ಟ್ ಇಲ್ಲ, ಅದು ನೀನ್ ಕೇಳಿಸ್ಕೊ, ನೀನ್ ಕೇಳಿಸ್ಕೋಬೇಕು. Because ನೀನ್ ಬರೀ ಹೇಳಲ್ವಾ, ಅದು ಬಾಡಿ ಮಾತ್ರ ದಪ್ಪ ಇದಾಗಿದೆ ಅಷ್ಟೇ, ನಿನ್ ಬುದ್ಧಿ ಇದಾಗಿಲ್ಲ. ಒಂದ್ ನಿಮಿಷ ಕೇಳಿಸ್ಕೊ ಅಕ್ಕ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಬಾಯಿ ಮುಚ್ಕೊಂಡು ಹೋಗ್. ನನ್ ನೀನ್ ಫಸ್ಟ್ ಆಫ್ ಆಲ್ ನೀನ್ ನನಗೆ ಬಾಡಿ, ನನ್ನ ಬಾಡಿ ಬಗ್ಗೆ ಹೇಳ್ಬೇಡ, ನಿನ್ ಬಾಡಿನ ನೀನ್ ನೋಡ್ಕೊ, ಬಾಯಿ ಮುಚ್ಕೊಂಡು.
ಸುಮ್ನೆ ಸುಮ್ನೆ ವಾಟ್ಸಪ್ ಸ್ಟೇಟಸ್ಗೆ ನನ್ನ ತಂಗಿ ಎಲ್ಲ ನನ್ನ ಮಗಳು ತರ, ಆ ಹಂಗೆ ಜನ್ಮ ಜನ್ಮಾಂತರ ಅನುಬಂಧ ಇವೆಲ್ಲ ಹಾಕಂಗಿಲ್ಲ, ಅದ್ರ ರಿಯಲ್ ಆಗಿರ್ಬೇಕು.
ಇಲ್ಲಿ ಲೈಫಲ್ಲಿ ನಾನು ವಾಟ್ಸಪ್ ನನ್ನ ಸ್ಟೇಟಸ್ಗೋಸ್ಕರ ಏನು ಹಾಕಲ್ಲ.
ಏ ಹೋಗಲೆ ಹೋಗೆ
ನಾನು ಫಸ್ಟ್ ಆಫ್ ಆಲ್ ನಾನು ಸ್ಟೇಟಸ್ಗೋಸ್ಕರ ಏನು ಹಾಕಲ್ಲ ಲಚ್ಚು, ಸ್ಟೇಟಸ್ಗೆ ಕಟ್ಕೊಂಡು ಏನು ಮಾಡಂಗಿಲ್ಲ.
ಅಕ್ಕ, ನನಗೆ ಇಂಟ್ರೆಸ್ಟ್ ಇಲ್ಲ.
ನಿನಗೆ ನಿನಗೆ ಹಂಗ ಅನ್ಸಿದ್ರೆ ನಾನು ಏನು ಮಾಡಕ್ಕಾಗಲ್ಲ.
ನಾನಿವಾಗ ನಾನಿವಾಗ ಹೋಗ್ತಾ ಇದ್ದೀನಿ, ನಾನಿವಾಗ
ನೀನು ಅವಳಿಗೆ ಹೇಳು, ಇವಳಿಗೆ ಇವಳು ಆಡ್ತಿರೋದಕ್ಕೆ ಹೇಳು ಅವಳಿಗೆ
ಏ ಲಚ್ಚು,
ಹೋಗ್ತಾ ಇದ್ದೀನಿ.
ಹೆಂಗ್ ಆಡ್ತಾವಳೆ ಅವಳು.
ಮಮ್ಮಿ ನೀನ್ ನಂಗೆ ಹೇಳಕ್ಕೆ ಬರಬೇಡ ಮಮ್ಮಿ. ಏನ್ ಗೊತ್ತಾ, ನೀನ್ ಮಾತ್ರ
ಅಲ್ಲ, ಹಂಗೆ ಆಡ್ಲಿ ಬಿಡಿ, ನಾನು ಹಿಂಗೆ ಅಪ್ಲೋಡ್ ಮಾಡ್ತೀನಿ.
ಒಳ್ಳೆ
ಏ ಯಾಕೆ?
ಡ್ಯಾಡಿ ಮನೇಲಿ ಎಲ್ಲ ಬರೀ ಅವಳು ಸಪೋರ್ಟ್ ಮಾಡೋದೇನೆ. ಓ ಸುಮ್ಮನಿರು ಹಂಗೆ ಹಿಂಗೆ ಅಂತ.
ನನಗೇನ್ ಸಪೋರ್ಟ್ ಮಾಡ್ತಾ ಇಲ್ಲ. ನನಗ್ ಸಪೋರ್ಟ್ ಸಪೋರ್ಟ್ ಏನಕ್ಕೆ ಮಾಡ್ತಾರೆ ಹೇಳು ನನಗೆ? Because ನಾನು ಕರೆಕ್ಟ್ ಆಗಿರ್ತೀನಿ, ನೀನ್ ತಪ್ಪಾಗಿರ್ತೀಯ, ಅದಕ್ಕೆ ನನಗೆ ಸಪೋರ್ಟ್ ಮಾಡ್ತಾರೆ, ನಿನಗೆ ಮಾಡಲ್ಲ.
ಲಡ್ಡು ಬಾ ಮಗ್ನೆ, ಬಾಯ್ ಬರ್ತೈತೆ,
ಹ್ಮ್, ಹೌದು ಮಗನೇ ಹೋಗು.
ಏ ಸೋನು, ಸುಮ್ಕಿರಿ,
ನಿಮ್ಮ ಅಮ್ಮನ ಹತ್ರ ಬುದ್ಧಿ ಮಾತ್ರ.
ಬಾಯ್
ಯಾಕಂಗ?
ಲಡ್ಡು ಇಲ್ಲಿ ನೋಡಿಲಿ, ನಿಮ್ಮ ಅಮ್ಮನ ಹತ್ರ ಬುದ್ಧಿ ಮಾತ್ರ ಕಲ್ತ್ಕೋಬೇಡ, ಹುಟ್ಟು ಹುಚ್ಚಿ ಅವಳೊಬ್ಳು.
ಆಯ್ತು ಆಯ್ತು ಆಯ್ತು
ಲಚ್ಚು, ಯಾಕಂಗ? ಸೋನ, ಬಾಯಿ ಮುಚ್ಕೊಂಡಿರ, ಬಾಯಿ ಮುಚ್ಕೊಂಡಿರು ಸ್ವಲ್ಪ.
ಏ ಸುಮ್ಮನೆ, ನೀನ್ ಅವಳಿಗೆ ಹೇಳು, ನೀನ್ ನನಗೆ ಯಾಕೆ ಹೇಳೋದು? ನಾ ಆಯ್ತು, ನಾನು ಬಾಯಿ ಮುಚ್ಕೊಂಡೇ ಇದ್ದೀನಿ,
ಯಾಕೆ ಹಂಗ ಆಡ್ತಾ ಇದ್ದೀರಾ? ಬುದ್ಧಿ ಐತಿಲ್ವ ನಿಮ್ಗೆ?
ಮಮ್ಮಿ, ನಾನು ಏನೂ ಹೇಳಿಲ್ಲ, ನಾನು ಏನೂ ಮಾಡಿಲ್ಲ. ಒಂದ್ ಸಣ್ಣ ವಿಷಯಕ್ಕೆ ದೊಡ್ಡ ಮಾಡ್ತಿದ್ದಾಳೆ ಇವಳು.
ಏನೂ ಹೇಳಿಲ್ಲ.
ನಾನು ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀನಿ, ನನ್ನ ತಲೆ ಕೆಟ್ಟು ಹೋಗ್ತಾ ಇದೆ.
ನೀನು
ನಂಗೆ ಸ್ವಲ್ಪ ಬ್ರ್ಯಾಂಡ್ ಕೊಲಾಬ್ರೇಷನ್ಸ್ ಎಲ್ಲ ಇದೆ.
ಆ ಹೋಗವ, ಹೋಗು ಹೋಗು.
ಅಕ್ಕ, ನೀನ್ ಬಾಯಿ ಮುಚ್ಕೊಂಡಿದ್ದು ಸುಮ್ಮನೆ ಆಮೇಲೆ ಜಗಳ ಮಾಡ್
ಲಕ್ಷ್ಮಿ ಹೋಗಮ್ಮ, ಭಾಗ್ಯಲಕ್ಷ್ಮಿ ಹೋಗಮ್ಮ.
ಏ ಸೋನು, ಕುತ್ಕೊ ನೀನು, ಬಾಯಿ ಮುಚ್ಕೊಂಡು.
ಮಾತಲ್ಲಿ ಜಗಳ ಮಾಡ್ಬಿಟ್ಟು ಕೈಯಲ್ಲಿ ಜಗಳ ಮಾಡೋದ್ರ ಮಾಡ್ಕೋಬೇಡ ಅಕ್ಕ.
ಯಾಕೆ ಹಂಗ ಆಡ್ತಾ ಇದೀಯ ನೀನು?
ನಾನು ಹೇಳ್ತಾ ಇದ್ದೀನಿ, ನಾನು ನಿಮ್ಮ ಮನೆಗೆ ಬಂದಿಲ್ಲ ಕಣೆ, ನಾನೇ ನಿಮ್ಮ ಮನೆಗೆ ಬಂದಿಲ್ಲ, ನಾನೇ ನಿಮ್ಮ ಮನೆಗೆ ಬಂದಿಲ್ಲ.
ಮಮ್ಮಿ ನಾನೇನ್ ಮಾಡಿದೆ? ಅವಳು ಎಷ್ಟು ಮಾತಾಡೋದು ಗೊತ್ತಾ? ಅವಳು ಹೇಳ್ತಾಳೆ ನಾನು ಅಷ್ಟೇ ನಿಮ್ಮನೆಗೆ ಬಂದಿಲ್ಲ,
ನೀನ್ ನನ್ನ ಮನೆಗೆ ಯಾವತ್ತೂ ಬಂದೇ ಇಲ್ಲ. ಯಾವತ್ತಾದ್ರೂ ಬಂದವಳ? ನಮ್ಮ ಮನೆಗೆ ಯಾವತ್ತೂ ಬಂದವಳ?
ನೀ ನಮ್ಮನೆಗೆ ಬರ್ಲೇಬೇಡ ಹೋಗು.
ಆಯ್ತು, ಇವಾಗ ಇದು ಮಾತು ಹೇಳ್ದೆ ತಾನೇ ಫ್ರೆಂಡ್ಸ್.
ಹಾ ಬರ್ಲೇಬೇಡ.
ಇವಾಗ ಎಂತ ಮಾತು ಹೇಳೋಳೆ ಅಂತಂದ್ರೆ ಅವಳ ಮನೆಗೆ ಯಾವಾಗ್ಲೂ ಹೋಗ್
ನೀನ್ ಫಸ್ಟ್ ಆಫ್ ಆಲ್ ಯಾಕೆ ರೆಕಾರ್ಡ್ ಮಾಡ್ತಿದ್ಯಲ್ಲ?
ನಾನು ನಾನು ಇದನ್ನು ಅಪ್ಲೋಡ್ ಪಕ್ಕಾ ಮಾಡ್ತೀನಿ.
ಆಯ್ತು ಮಾಡಿ. ಅವ್ರು ಅವ್ರು ಅವ್ರಿಗೆ ಏನ್ ಗೊತ್ತಾ, ಅವ್ರಿಗೆ ಗೊತ್ತಾಗ್ಬೇಕು ಬಿಹೈಂಡ್ the scenes camera ಮುಂದೆ ಕ್ಯಾಮ್ರಾ ಮುಂದೆ ಬಿಹೈಂಡ್ the scenes ಏನಾಗುತ್ತೆ ಅಂತ ಅವ್ರಿಗೂ ಗೊತ್ತಾಗ್ಬೇಕು.
ನಾನು ಪಕ್ಕಾ ಅಪ್ಲೋಡ್ ಮಾಡ್ತೀನಿ ಇದನ್ನು.
ಬಿಹೈಂಡ್ the scenes ಗೊತ್ತಾಗ್ಬೇಕು. ಲಕ್ಷ್ಮಿ ಅಯ್ಯೋ ಲಚ್ಚು ತುಂಬಾ ಒಳ್ಳೆಯವರು ಅಂತ ಹೇಳ್ತಿರಲ್ಲ, ಲಚ್ಚು ನೋಡಿ ಹಿಂಗೆ ಲಚ್ಚು.
ಆಯ್ತು, ನಾನು ಕೆಟ್ಟವಳೆ ಫ್ರೆಂಡ್ಸ್, ಅವಳೆ ತುಂಬಾ ಒಳ್ಳೆಯವಳು, ನಾನು ತುಂಬಾ ಕೆಟ್ಟವಳು, ಸರಿನಾ? ಅಷ್ಟೇ.
ಮಮ್ಮಿ ನೀನು ಅವಳು ಚಿಕ್ಕವಳಿರ್ಬೇಕಾದ್ರೆ ಚೆನ್ನಾಗಿ ನಾಲ್ಕು ಬಾರಿಸ್ಬಿಟ್ಟು ಬುದ್ಧಿ ಕಲ್ಸಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ ಅವಳು.
ಚಿಕ್ಕಳಿರುವಾಗೆಲ್ಲ ಈಗಲೇ ಬರ್ಸ್ಬೇಕು ಇಬ್ಬರೊಳಗು ನಿಮ್ಗೆ. ಸುಮ್ಕಿರಿ, ಯಾಕೆ ಹಂಗ ಆಡ್ತಾ ಇದ್ರೆ? ಒಳ್ಳೆ ಲೂಸ್ಗಳ ಥರ ಇಷ್ಟಿಷ್ಟು ವಯಸ್ಸಾಗಿ, ನಿನಗೆ ಮೂವತ್ತ್ಮೂರು ವರ್ಷ, ಅವಳಿಗೆ ಮೂವತ್ತು ವರ್ಷ ಅಂದ್ರೂ ಬುದ್ಧಿ ಬರ್ಲ್ವಾ ಮನುಷ್ಯ ಪ್ರಪಂಚದಲ್ಲಿ?
ನನಗೆ ಮೂವತ್ಮೂರು ವರ್ಷ ಕರೆಕ್ಟಾಗಿ ಬುದ್ಧಿ ಇದೆ. ನಾನು ಅವಳಿಗೆ ಏನು ಹೇಳ್ದೆ, ಲಚ್ಚು ಹಿಂಗೆ ಮಧ್ಯೆ ಮಧ್ಯೆ ಬಂದು ಹಿಂಗೆ ಡಿಸ್ಟರ್ಬ್ ಮಾಡ್ತೀಯಲ್ಲ ಅಂತ ಅಷ್ಟೇ ಹೇಳಿದ್ದು. ಅದಕ್ಕೆ ಇಷ್ಟೊಂಥರ ಆಡ್ತಾವಳೆ ಅವಳು ಫಸ್ಟ್ ಆಫ್ ಆಲ್.
ಈಗ ಆಯ್ತಾ, ಮುಗೀತಾ? ಸುಮ್ಕಿರಿ, ಯಾರು ಜಗಳಕ್ಕೆ ಹೋಗ್ಬಿಡಿ. ನೀನು ಹೋಗು, ನಾನು ಹೋಗು, ಏನು ಬೇಡ, ಸುಮ್ಕಿರಿ ಸಮಾಧಾನವಾಗಿ.
ಹ್ಮ್
ಮಮ್ಮಿ ಇಲ್ಲಿ ಇದ್ಮೇಲೆ ನಾನು ಏನು ಒಂದೇ ಮಮ್ಮಿ ಇಲ್ಲ, ಒಂದು ನಿಮಿಷ ಕೇಳಿಸ್ಕೊ ನೀನು. ಅವಳು ಇದ್ ಇರ್ಬೇಕಾದ್ರೆ ನಾನು ನಿಮ್ಮ ಮನೆಗೆ ಬರಲ್ಲ, ನಾನು ಇರ್ಬೇಕಾದ್ರೆ ಅವಳಿಗೆ ಮನೆಗೆ ಬರೋದು ಬೇಡ, ಸರಿನಾ?
ಅವಳು ಯಾರು ನನಗೆ ಹೇಳಕ್ಕೆ ನಾನು ಬರೋದ್ ಬೇಕೋ ಬರೋದ್ ಬೇಡವೋ ಅಂತ?
ನೀನ್ ಇರ್ಬೇಕಾದ್ರೆ ನಾನು ಬರಲ್ಲ ಅವಳೆ.
ಅವಳಿಗೆ ಇಷ್ಟ ಇಲ್ಲ ಅಂದ್ರೆ ಬರೋದ್ ಬೇಡ ಬಿಡು. ನನಗೆ ನೀನ್ ಯಾರು ಹೇಳಕ್ಕೆ ಫಸ್ಟ್ ಆಫ್ ಆಲ್?
ಸರಿ ಆಯ್ತು, ಸರಿ ಆಯ್ತು ಮಮ್ಮಿ, ನಾನು ಆಯ್ತು, ಅವಳು ಇಲ್ಲೇ ಇರ್ಲಿ ಮಹಾರಾಣಿ.
ನಮ್ಮ ಅಪ್ಪನ ಮನೆ, ನಿನ್ಗಿಂತ ಮುಂಚೆ ನಾನು ಹುಟ್ಟಿರೋಳು.
ಆಯ್ತು ಕಣೆ, ಎಲ್ಲ ನೀನೇ ತಗೋ, ನನ್ಗೇನೂ ಬೇಕಾಗಿಲ್ಲ.
ಹ್ಮ್
ನನಗೆ ಲಡ್ಡುಗೆ ನೋಡ್ಬೇಕು ಅಂತ ಅನ್ಸಿದ್ರೆ ಮಮ್ಮಿ ನೀನೇ ನಿಮ್ಮ ದೊಮ್ಲೂರಿಗೆ ಬಾ, ನೋಡು, ನೋಡ್ಬಿಟ್ಟು ಹೋಗು, ಸರಿನಾ?
ಏ ಗೆಟ್ ಔಟ್ ಅನ್ನು ಇವಳಿಗೆ, ಗೆಟ್ ಔಟ್ ಅನ್ನು ಮಗನೇ.
ಪ್ರಾಬ್ಲಮ್ ಸಾಲ್ವಾ? ಸಾಲ್ವ್ ರೀ. ಒಂದು ನಿಮಿಷ ಬನ್ನಿ ಇಲ್ಲಿ. ಇವತ್ತೇ ಲಾಸ್ಟು, ನಾವು ದೊಮ್ಲೂರ್ಗೆ ಅದು ನಾವು ಇಲ್ಲಿ ಕೋರ್ಮಂಗ್ಲಕ್ಕೆ ಬರಕ್ ಬರಂಗಿಲ್ಲ ಇವಾಗ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಅರುಣ್ ಅವ್ರೆ, ಇಗ್ನೋರ್ ಮಾಡ್ಬಿಟ್ಟು ಹೋಗ್ಬೇಡಿ ಹಂಗೆ.
ನೀನ್ ಅರುಣ್ಗೆ ಯಾಕೆ ಹೇಳ್ತಾ ಇದೀಯಾ? ನಿನ್ನಿಷ್ಟ ನಿನ್ನಿಷ್ಟ
ನಿನಗೇನೇ ಕಷ್ಟ, ನನ್ನ ಗಂಡು ನಾನು ಹೇಳ್ಕೊತೀನಿ ಬಿಡ್ತೀನಿ, ನೀ ಯಾವಳೆ ಕೇಳಕ್ಕೆ?
ಎಲ್ಲ ಗಂಡ ಗಂಡನ ಮಧ್ಯೆ ತರೋದು, ಅಮ್ಮನ ಮನೆ ಮಧ್ಯೆ ತರೋದು, ಬರೀ ಇಂಥವೇ ನೀನ್ ಮಾಡೋದು.
ಆಯ್ತು ಸರಿ, ಖುಷಿನಾ? ನಾನು ಹಿಂಗೇನೆ, ನೀನು ತುಂಬಾ ಒಳ್ಳೆ, ನೀನು ತುಂಬಾ ಸಹಚ, ನೀನು ತುಂಬಾ ಒಳ್ಳೆ, ನಾನು ಹಿಂಗೇನೆ ಬಿಡು.
ಹ್ಮ್ ಖುಷಿ. ಹ್ಮ್ ಗೊತ್ತಾಗ್ತಿದೆ ನೀನ್ ಹೆಂಗೆ ಅಂತ ಬಾ.
ಏ ಅಕ್ಕ, ಏನ್ ಗೊತ್ತಾ, ನಿನ್ ಜೊತೆ ಮಾತಾಡೋದು ಆ ಗೋಡೆ ಜೊತೆ ಮಾತಾಡೋದು ಎರಡು ಒಂದೇನೆ. ಸುಮ್ಮನೆ ತಲೆ ತಿನ್ಬೇಡ, ಸುಮ್ಮನೆ ತಲೆ ತಿನ್ಬೇಡ.
ಆ ಬರೀ ನೋಡು ಇಂಥ ಇಂಥ ಮಾತು ಹೆಂಗ್ ಹೆಂಗ್ ಮಾತಾಡ್ತಾಳೆ ನೋಡೋಳು. ನೀನ್ ಅವಳಿಗೇನು ಹೇಳ್ಬೇಡ, ನನಗ್ ಮಾತ್ರ ಬೈತಾ ಇರ್ತೀಯ ಯಾವಾಗ್ಲೂ.
ಇಬ್ಬರೊಳಗೂ ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡು ಸುಮ್ಕಿರಿ.
ಹ್ಮ್
ಸಾಕಾಗಿ ಹೋಗೈತೆ, ನಾವು ಸಾಕಾಗಿರ್ತೀವಿ.
ನೆಮ್ಮದಿಯಾಗಿರೋಣ ಅಂತ ಅನ್ಕೊಂಡು ನೀವು ನಾಟಕ ಆಡ್ತಿರಲ್ಲ. ಮೊದಲೇ ಆ ಸಿಂಹಂಗೆ ಅಷ್ಟು ಹುಷಾರಿಲ್ಲ.
ಆ ಸಿಂಹಂಗ್ ಹುಷಾರಿಲ್ಲ ಅನ್ನೋ ಪರಿಜ್ಞಾನನೂ ಸಹ ಅವಳಿಗಿಲ್ಲ.
ನಿನಗೇ ಇಲ್ಲ ತಾಯಿ ಆದೊಳಗೆ, ನನಗೆ ನೀನೇನು ಹೇಳ್ತೀಯ ನೀನು?
ಹೌದು, ಆಯ್ತು, ನೀನ್ ಚಿಕ್ಕಮ್ಮ ಆದವಳಿಗೆ ನೀನಾದ್ರೂ ಇಟ್ಕೋ, ತಾಯಿ ಆದವಳಿಗೆ ಇಲ್ಲ ಅಂದ್ಮೇಲೆ
ಆಯ್ತು ಬಿಡೆ, ನೀನು ದೊಡ್ಡೋಳಲ್ವಾ ತುಂಬಾ.
ಬಿಡು. ಹೆಂಗ್ ಹೆಂಗ್ ಹೇಳ್ದೆ ಗೊತ್ತಾ ಮಮ್ಮಿ, ನಾನು ವಾಟ್ಸಪ್ ಸ್ಟೇಟಸ್ ಸುಮ್ಮನೆ ಶೋ ಆಫ್ಗೋಸ್ಕರ ಹಾಕ್ತೀನಿ.
ಇಲ್ಲಿ ನಾನು ಹೋದ್ಮೇಲೆ ನೀನು ಹೇಳ್ಕೊ, ಇವಾಗ ಬಾಯಿ ಮುಚ್ಕೊಂಡು ಕೂತ್ಕೋ.
ಓ ಆಯ್ತು, ಹ್ಞೂ ಆಯ್ತು ಹೋಗೋ.
ಹಾಂ
ನಾನು ವಾಟ್ಸಪ್ ಸ್ಟೇಟಸು ಶೋ ಆಫ್ಗೆ ಹಾಕ್ತೀನಂತೆ.
ಓ ಜನ್ವಿ,
ನಾನು ಆ ಶೋ ಆಫ್ ಮಾಡಿದ್ರು ನನ್ಗೆ ಏನಾದರೂ ಸಿಗುತ್ತಾ ಮಮ್ಮಿ? ಯಾರಾದರೂ ನನಗೆ ದುಡ್ಡು ಕೊಡ್ತಾವ್ರಾ ನೀನು ಈ ಥರ ಶೋ ಆಫ್ ಮಾಡು ಅಂತ?
ಓ ಓ ಜಾನ್ವಿ, ಲಚ್ಚು ನಿಜವಾಗ್ಲೂ ಹೊಂಟೋಗ್ತಾಳೆ, ಸುಮ್ಮನಿರು, ಹೋಗಿ ಬಿಟ್ಟಾಳು.
ಲಕ್ಷಿ ನೀನು ಹೋಗ್ಬಾ, ನಾನು ಹೋಗ್ತಾ ಇದ್ದೀನಿ. ನಿಂಗೇನಾದ್ರು ನಿಂಗೇನಾದ್ರು ಇಲ್ಲ ಜೀಜು, ನಾನು ಸೀರಿಯಸ್ ಆಗಿ ಹೋಗ್ತಾ ಇದ್ದೀನಿ.
ಹೋಗ್ಲಿ ಬಾ. ಹೆಂಗ್ ಆಡ್ತಾವಳ ನೋಡಲ್ಲಿ. ಲಡ್ಡು, ನೀನು ನೀನು ಹೋಗ್ಬೇಡ ಅವನ ಜೊತೆ, ನೀನು ಹೋಗ್ಬೇಡ ಮಗನೇ.
ನನ್ಗಳು ಮಾಡು, ನಾನು ಹೋಗೋಕ್ಕೂ ನಂಗೇನು ಯಾರ
ಲಡ್ಡು ಹೋಗ್ಬೇಡ.
ನೀನು ಯಾವಲ್ಲ ಅವಳಿಗೆ ಹೇಳಕ್ಕೆ ಹೋಗ್ಬೇಡ ಅನ್ನೋದು?
ನಾನೇ ನಾನೇ ದೊಡ್ಡಮ್ಮ, ನೀನು ಬರೀ ಅಮ್ಮ.
ಆಯ್ತು, ನೀನು ದೊಡ್ಡಮ್ಮ ಅಲ್ಲ, ನೀನು ಫೇಕ್ ಅಮ್ಮ.
ಈ ಮೆಂಟ್ಲು.
ನೀನು ಫೇಕಿ ಚಿ ಫೇಕ್ ಚಿಕ್ಕಮ್ಮ ನೀನು.
ಆಯ್ತು ಬಿಡ ಲಕ್ಷ್ಮಿ, ಸುಮ್ಮನಿರೋ. ನಿಂಗೇನಾದ್ರು ಸಿಮ್ ಲಡ್ಡು ನೋಡ್ಬೇಕಾ? ನೀನು ಬಾ, ಸರಿನಾ? ಬೆಂಗಳೂರಿಗೆ ಬಾ, ನಂಗೆ ವಿಡಿಯೋ ಕಾಲ್ ಮಾಡು. ನಿಮ್ಮ ಅಪ್ಪನ ಫೋನಿಂದ ಮಾಡು, ಅಮ್ಮನ ಫೋನಿಂದ ಮಾಡಿ. ಮಮ್ಮಿ ಅರುಣ್ ಬಾತ್ರೂಮ್ ಹೋಗಿದ್ದಾರೆ, ಅವ್ರಿಗೆ ಹೇಳು.
ಏಯ್ ಏ ಜಾನ್ವಿ,
ಬಾ ಲಡ್ಡು.
ಲಡ್ಡು ಬಾ ಮಗನೇ ಇಲ್ಲಿ, ನೀನು ಹೋಗ್ಬೇಡ.
ಏ ಜಾನ್ವಿ ಹೋಗು.
ಬಮ್ಮ ಕುತ್ಕೊಳ್ಳಿ.
ಟಾಟಾ ಮಾಡ್ಕೊಂಡು ಹೋಗ್ತ. ಏಯ್
ಅಯ್ಯೋ, ಯಾರು ಬಿಡ್ಸಂದ್ರು?
ಬಿಡೇ. ಮಮ್ಮಿ ಹೇಳೋಳಿಗೆ ಅವಳೆ ಮೆಂಟ್ಲು ಮೆಂಟ್ಲು. ಮಮ್ಮಿ ಹೇಳೋಳ್ಗಳೆ ಮೆಂಟ್ಲು ಮೆಂಟ್ಲು ಥರ ಮಾಡ್ಕೊಂಡು ಹೋಯ್ತಾವಳು ನೋಡಲ್ಲಿ. ಒಳ್ಳೆ ತಿಕ್ಲಿ ಥರ ಆಡ್ತಾಳ ಹಂಗೇನೆ. ಚಿಕ್ಕ ಚಿಕ್ಕ ವಿಷಯಕ್ಕೆ ದೊಡ್ಡದು ಮಾಡ್ತಾಳ ಹಂಗೇನೆ.
ಬಚ್ಚು छोड़, ए छोड़ना,
ಬಿಡೇ ಬಿಡೇ,
गपचुप आ, पागल जैसा कर चल
ನಾನು ಬಿಡಲ್ ಬಿಡಮ್ಮ,
ಆಕ್ಟಿಂಗ್ ಮಾಡಬೇಡ
आजा गपचुप।
ನಾನು ಆ್ಯಕ್ಟಿಂಗ್ ಮಾಡ್ತಾ ಇಲ್ಲ.
ಲಚ್ಚು,
ಇಲ್ಲಿ ಅಕ್ಕಪಕ್ಕ ಮನೆಲ್ಲ ನೋಡ್ತವ್ರೆ, ಸುಮ್ಮನೆ ಕೂತ್ಕೋ, ಸುಮ್ಮನೆ ಕೂತ್ಕೋ.
ನೀನ್ ಸುಮ್ಮನೆ ಇರು. ಸರಿ ಆಯ್ತು, ನೀನ್ ಬಾಗ್ಲೇಕ್ ಹಾಕ್ತಿದ್ಯಾ?
ಇಲ್ಲ ನಿನಗೇನು, ಸುಮ್ಮನೆ ಕೂತ್ಕೋ.
ನೀನ್ ಸುಮ್ಮನಿರು, ಬಾಗ್ಲೇಕ್ ಹಾಕ್ತಿದ್ಯಾ ಒಳ್ಳೆ ತಿಕ್ಲಿ ಥರ.
ಜಿಜಿ ಅರುಣ್ ಬಾತ್ರೂಮಲ್ಲಿ ಅವ್ರು, ಅವ್ರಿಗೆ ಹೇಳಿ ನಾನು ಆಚೆ ಇರ್ತೀನಿ ಅಂತ ಹೇಳಿ.
ಓ ಬಪ್ಪ, ಸುಮ್ಮನೆ.
ಇಲ್ಲ ಹೆಂಗ್ ಗೊತ್ತಾ, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಒಂದ್ಸತಿ ಎರಡು ಸತಿ ಅರ್ಥ ಆಗುತ್ತೆ ಸರಿನಾ? ಪದೇ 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 ಈ ನಾಟಕಗಳು.
ಆಯ್ತು ಲಡ್ಡು ಬಾ, ನೀನು ಹೋಗ್ಬೇಡ ಅವಳ ಜೊತೆ.
ನೀನು ನಿನ್ನ ಮಕ್ಕಳು ಮುಟ್ಕೋ, ಮುಚ್ಕೊಂಡು ಹೋಗು, ಮುಚ್ಕೊಂಡು ಹೋಗು.
ಅವಳು ಅವನು ನನ್ನ ಮಗನೇ, ನೀನು ಯಾವ ಹೇಳಕ್ಕೆ ಅವನಿಗೆ? ಅವಳು ನನ್ನ ಮಗನೇ.
ಸಿಂಪು ಬಾಯ್ ಕಣೋ, ಹುಷಾರು ಮಗನು.
ನೀನ್ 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 ನಿನ್ ಮಗನ್ ಮುಟ್ಕೋ ಆಯ್ತಾ? ನಿನ್ ಮಗನ್ ಮುಟ್ಕೋ ನೀನು.
ಆಯ್ತು ಬಾಯ್.
ಏ ಈ ಮೆಂಟಲ್ ಥರ ಆಡ್ಬೇಡ ಬಾ ಸುಮ್ಮನೆ. ಆಯ್ತು ಆಯ್ತು ಬಾ, ಆಯ್ತು ಬಾ, ಆಯ್ತು ಬಾ. ಸರಿ ಬಾ, ಡಿಸ್ಕ್ಲೋಸ್ ಮಾಡೋಣ ಬಾ. ಡಿಸ್ಕ್ಲೋಸ್ ಬಾರೇ, ಡಿಸ್ಕ್ಲೋಸ್ ಮಾಡೋಣ.
ಹ್ಞೂ
ಯೇ
ಸೊ ಗೈಸ್, ಇಷ್ಟೋ ತನಕ ನಾವು ಮಾಡಿದ್ದು ಬಂದು
ನಾಟಕ
ಏಪ್ರಿಲ್ ಫುಲ್.
ನಾಟಕ,
ಏ
prank.
Prank.
ಮಮ್ಮಿ
ಮಮ್ಮಿ ಹೆಂಗ ಹೆಂಗಿಷ್ಟ ಹೆಂಗಿತ್ತು ನಮ್ಮ ನಾಟಕ?
ನಾಟಕ ಆಡಕ್ಕೆ ಇಷ್ಟೊಂದೆಲ್ಲ ಡ್ರಾಮಾ ಕ್ರಿಯೇಟ್ ಮಾಡಿದ್ದ.
ಮಮ್ಮಿ ಅದನ್ನ ನಾಟಕ ಅನ್ನಲ್ಲ, ಅದನ್ನ prank ಅಂತ ಕರೀತಾರೆ.
ಇರೇ ಇರೇ ಒಂದು ನಿಮಿಷ,
ಏಪ್ರಿಲ್ ಫುಲ್ ಮಾಡೋದಕ್ಕೆ ಜನರಿಗೆ ಚೆನ್ನಾಗಿರುತ್ತೆ.
ಇರೇ ಒಂದು ನಿಮಿಷ.
ಏಪ್ರಿಲ್ ಫುಲ್ ಹಿಂಗ ಚಿಕ್ಕ ಹುಡುಗರಲ್ಲಿ ಮಾಡೋದು, ದುಡ್ಡು ಕೆಳಗೆ ಹಾಕ್ಬಿಟ್ಟು ಒಂದು ರೂಪಾಯಿ ಎರಡು ರೂಪಾಯಿ ಕಟ್ಬಿಟ್ಟು ದಾರದಲ್ಲಿ ನಾವು ಬಕ್ಕಂತ ಎಳಕೋದ್ರೆ ಹಿಂಗೆ ಎಳ್ಕೊಳ್ಳೋದು.
ಅದು ಬೇರೆ ತರ, ಅದೆಲ್ಲ ಹಳೆ ಕಾಲದ ಏಪ್ರಿಲ್ ಫುಲ್, ಇದು ಹೊಸ ಕಾಲದ ಏಪ್ರಿಲ್ ಫುಲ್ ಹಿಂಗೆ.
ಅಲ್ಲ ಫ್ರೆಂಡ್ಸ್, ಈಗ ನಾಟಕ ಆಡಿದ್ರು ಅಲ್ಲ, ನಾವು ರಿಯಲ್ ಆಗಿ ಹಂಗೆ ಕಿತ್ತಾಡ್ತೀವಿ. ಅಂದ್ರೆ ಇಷ್ಟೊಂದು ಅಂದ್ರೆ ಇಷ್ಟೊಂದು ವರ್ಷ ಆಗೋದು ಹೋಗಲ್ಲ, ಮನೆ ಬಿಟ್ಟು ಹೋಗೋದು ಮಾಡಲ್ಲ.
ಬಟ್ ಹಿಂಗೆ ಒಂದಾಗ್ತೀವಿ, ಇಷ್ಟು ಮಟ್ಟಿಗೆ ಹೋಗಲ್ಲ.
ಇನ್ನೂ ಬೇಕಾದ್ರೆ ಒಬ್ರಿಗೆ ಓಡಿಸ್ತೀವಿ ನಾವು, ಹೋಗಲ್ಲ.
ಬಟ್ ಗೈಸ್, ಇದು ಟೋಟಲಿ ಒಂದು prank ಆಗಿತ್ತು. ನಮ್ಮ ಅಮ್ಮಂಗೂ ಇದು prank ಆಗಿತ್ತು.
ಮಮ್ಮಿ ಹೆಂಗ ಅನ್ಸ್ತು?
ಹೆಂಗ ಅನಿಸ್ತು ಮಮ್ಮಿ? ನಮ್ಮಮ್ಮ ಶಾಕ್ ಆಗ್ಬಿಟ್ಟಿದ್ದಾರೆ,
ಮಮ್ಮಿ ನಾವು ರಿಯಲ್ ಆಗಿ ಏನಾದ್ರು ಈ ಥರ ಮಾಡಿದ್ರೆ
ನಾನು ನಿಜವಾಗ್ಲೂ ಅದು ಅಲ್ಲಿ ಮುಖ ತೊಳೆಯುವಾಗೆಲ್ಲ ಯಾಕೆ ಹಿಂಗೆ ಕಿತ್ತಾಡ್ತಾರಪ್ಪ, ಯಾಕೆ ಏನಾಯ್ತು ಬೆಳಗ್ಗೆ ಬೆಳಗ್ಗೆ ಚೆನ್ನಾಗಿರಲ್ಲ, ಚೆನ್ನಾಗೇ ತಿಂದರು, ಏನಾಯ್ತು ಆಮೇಲೆ?
ತಿಂದಿ ಜಾಸ್ತಿ ಆಯ್ತು,
ಅವ್ರು ಬೇರೆ ಇವತ್ತು ಸ್ಪೆಷಲ್ ಮಾಡಿದ್ದೀನಿ, ಪೂರಿ ಆಲೂಗೆಡ್ಡೆ ಪಲ್ಯ, ಗೋರಿಕಾಯಿ ಪಲ್ಯ,
ಜಾಸ್ತಿ ಆಯ್ತು.
ತಿಂದಿ ಜಾಸ್ತಿ ಆಯ್ತು ಅಂತ. ಸೊ ಗೈಸ್, ಇದು
ಆಲೂ ಆಲೂಗೆಡ್ಡೆ ಪಲ್ಯ ಅರುಣಿಗೆ, ಗೋರಿಕಾಯಿ ಪಲ್ಯ ಪುನೀತಿಗೆ.
ಓ ಆ ಮಕ್ಳಿಗೆ ಮಾತ್ರ ಏನು ಮಾಡಬೇಡ ನೀನು, ನಿನ್ ಮೇಲೆ ಒಂದು prank ಮಾಡಬೇಕು ಫಸ್ಟ್ ನಾವು ಈಗೆಲ್ಲ ಜಗಳ ಆಡ್ಕೊಂಡು.
ಸೇಮೇ. ಓಕೆ ಫ್ರೆಂಡ್ಸ್, ಬಟ್ ನಿಜವಾಗ್ಲೂ prank ಮಾಡಿದ್ದು, ಯಾರು ಬೇಜಾರು ಮಾಡ್ಕೋಬೇಡಿ. ನಮ್ಮ ಮಾತು ಬಹುಶಃ ತುಂಬಾ ಹಾರ್ಶ್ ಬಂದಿರುತ್ತೇನೋ.
ತುಂಬಾ ಹಾರ್ಶ್ ಆಗಿತ್ತೇನೋ, Because ನಾವು ಸ್ವಲ್ಪ ತುಂಬಾ ಜಾಸ್ತಿ ಅಂದ್ರೆ ಕ್ಲೋಸ್ ಆ ಥರ ಇದೀವಿ. ಈ ತರ ಈ ತರಾನು ಮಾತಾಡ್ತಾರ ಅಂತ ಅನ್ಕೊಂಡಿರ್ಬೋದು.
ಮಾತಾಡ್ತೀವಿ, ಇನ್ನೂ ಮಾತಾಡ್ತೀವಿ
ಬಟ್ ರಿಯಲಿ ಹೇಳ್ಬೇಕು ಅಂದ್ರೆ ನಾವು ಇದೇ ಮಟ್ಟಕ್ಕೆ ಜಗಳ ಆಡ್ತೀವಿ, ಕೆಲವೊಮ್ಮೆ ಹಂಗೇನೆ ಇದಾಗ್ಬಿಡುತ್ತೆ ಅದು.
ಅಷ್ಟೇ.
ಸೊ ಜಾಸ್ತಿ ನಾವು ಜಗಳನ ಜಾಸ್ತಿ ಎಳ್ಕೊಂಡು ಹೋಗಲ್ಲ.
ನಾನು
ನಮ್ ನಂದನ್ ಕೇಳೋಣ ಬನ್ನಿ. ನಂದು
ಮನೆಗೆ prank ಇತ್ತು ಅಂತ ನಾನು ಸುಮ್ಮನೆ ಇದ್ದೆ.
ನಿಂಗೆ ಗೊತ್ತಾಯ್ತು?
ಮಮ್ಮಿಗೆ
ಹೆಂಗೆ ಗೊತ್ತಾಯ್ತು ನಿನ್ಗೆ?
ನಮ್ಮ ಅಕ್ಕನ ಎಕ್ಸ್ಪ್ರೆಷನ್ ಇಂದ ಮಮ್ಮಿನ prank ಮಾಡ್ತಿದ್ರಲ್ಲ, ಅದಕ್ಕೆ ಸುಮ್ಮನೆ ಅದೇ prank ಸ್ಪಾಯ್ಲ್ ಮಾಡೋದು ಬೇಡ ಅಂತ. ಓವರ್ ಆಲ್ ಇದೊಂದು ಗುಡ್ ಕಾಂಟೆಂಟು. ಒಂದೊಂದ್ಸಲ ನಮ್ಮನೇಲೂ ಈ ಥರ ಜಗಳ ಆಗುತ್ತೆ, ಬಿಹೈಂಡ್ the cameras ತುಂಬಾನೇ ಆರ್ಗ್ಯುಮೆಂಟ್ಸ್ ಆಗುತ್ತೆ, ಸ್ವಲ್ಪ ನಗ್ತೀವಿ ಮಾಡುವಾಗ, ಎಲ್ಲಾನು ಆಗುತ್ತೆ. ಇದು ಒನ್ ಆಫ್ the clip ನಿಮಗೆ ತೋರಿಸ್ತಾ ಇದ್ದು ಆಸ್ ಅ prank.
ರೀ ರೀ ನಿಮಗೆ ಹೆಂಗ ಅನ್ಸ್ತು? ಏನ್ ಅನ್ಸ್ತು
ಅರುಣ್ ಆಕ್ಚುಲಿ ನಿದ್ದೆನಲ್ಲಿ ಎದ್ದು ಬಂದ್ರು, ಇದೇನಾಯ್ತು ಇವ್ರಿಗೆ ಮತ್ತೆ ಅಂತ.
ಹೇಳ್ರಿ, ಏನ್ ಅನ್ಸ್ತು ನಿಮ್ಗೆ?
ಹಾಂ, ಇಲ್ಲ, ನಂಗೆ prank ಗೊತ್ತಾಯ್ತು. ನೀವಿಬ್ಬರು ಮಖದಲ್ಲಿ ಆ ಸೀರಿಯಸ್ನೆಸ್ ಜಗಳಾಡೋದು, ಜಗಳಾಡ್ಬೇಕಾದ್ರೆ ಆ ಕೋಪ ಇರುತ್ತಲ್ಲ, ಇಬ್ಬರು ಮಖದಲ್ಲಿ ಇರಲಿಲ್ಲ.
ನನ್ನ ಮುಖದಲ್ಲಿ ಇತ್ತು ರೀ, ನನ್ನ ಮುಖದಲ್ಲಿ ಇತ್ತು.
ನಿಮ್ಮಲ್ಲಿ ಯಾರಿಗಾದ್ರೂ ಗೊತ್ತಾಯ್ತಾ ಇದು prank ಅಂತ ಕಾಮೆಂಟ್ ಮಾಡಿ ಆಯ್ತಾ. ಸೊ ಫಸ್ಟ್ ಫಸ್ಟ್ ಹಾಫ್ ಕಾಮೆಂಟ್ಸ್ನ ನಾವು ಸ್ವಲ್ಪ ಆಫ್ ಮಾಡಿರ್ತೀವಿ, because ಮುಂಚೆನೆ ಎಲ್ಲರೂ prank prank ಅಂತ ಹೇಳ್ಬಿಟ್ರೆ ಮತ್ತೆ ನೋ ಬೇರೆಯವ್ರು ನೋಡೋರ್ಗೆ ಇಂಟ್ರೆಸ್ಟ್ ಇರಲ್ಲ ಅಂತ ಹೇಳ್ಬಿಟ್ಟು. ಸೊ ಆಮೇಲಿಂದ ಕಾಮೆಂಟ್ಸ್ ಆನ್ ಮಾಡ್ತೀವಲ್ಲ, ಅವಾಗ ಹೇಳಿ ನಿಮ್ಗೆ ಹೆಂಗ್ ಅನ್ಸ್ತು ಇದು prank ಅಂತ ಗೊತ್ತಾಯ್ತಾ, ಇಲ್ಲ ಸೀರಿಯಸ್ ಆಗಿ ಹಿಂಗೆ ಜಗಳ ಆಡ್ತಿದ್ದೀವಿ ಅಂತ ಅನ್ನಿಸ್ತಾ?
ಹೋಗೋಣ.
ಆ್ಯಂಡ್ ನನ್ನ ಆ್ಯಕ್ಟಿಂಗ್ ಅಂತೂ ನಂಗೆ ಗೊತ್ತು, ಹೋಲ್ಸಮ್ ಆಗಿ ತುಂಬಾನೇ ಬ್ಯಾಡ್ ಆ್ಯಕ್ಟಿಂಗ್ ಮಾಡಿದೆ ನಾನು. ಬಟ್ ಲಚ್ಚು ಸಖತ್ ಆ್ಯಕ್ಟಿಂಗ್ ಮಾಡಿದ್ರು. ಏನ್ ಗೊತ್ತಾ,
ನಾನು ಆಕ್ಟಿಂಗ್ ಎಲ್ಲ ಸಿಟ್ಟ ತೀರ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್.
ಅವಳ ಆ್ಯಕ್ಟಿಂಗ್ ಅಲ್ಲ, ಅವಳ ರಿಯಾಲಿಟಿ ಅದು ತೋರಿಸಿದ್ದು ನಿಮ್ಗೆ.
ಇಲ್ಲ, ನಾನು ಕೆಟ್ಟೋಳು ಮಾಡ್ಬಿಡಕ್ಕ ನಿನ್ನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಇಲ್ಲ ಗೈಸ್, ನನ್ನ ತಂಗಿ ತುಂಬಾ ಒಳ್ಳೆಯವಳು.
ಓಕೆ ಫ್ರೆಂಡ್ಸ್, ಬಟ್ ಆ ಥರ ಏನಿಲ್ಲ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತೀವಿ, ಕಿತ್ತಾಡ್ತೀವಿ, ಜಗಳ ಮಾಡ್ತೀವಿ. ನಾನಂತೂ ಫುಲ್ಲು ನಾನು ಎಲ್ಲದರಲ್ಲೂ ಎಕ್ಸ್ಪ್ರೆಸ್ ಮಾಡ್ತೀನಿ, ಸಿಟ್ಟು ಎಕ್ಸ್ಪ್ರೆಸ್ ಮಾಡ್ತೀನಿ, ಪ್ರೀತಿನೂ ಎಕ್ಸ್ಪ್ರೆಸ್ ಮಾಡ್ತೀನಿ. ನನ್ನ ಪರ್ಸನಾಲಿಟಿನೇ ಹಂಗೆ.
ಸರಿ ಸರಿ, ಸಾಕು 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 ಸಾಕು, ಸ್ವಲ್ಪ ಟೈಮ್ ಕೊಡು. ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರಿಗೆ ಉಸಿರಾಡಕ್ಕೆ ಟೈಮ್ ಕೊಡು, ಅರ್ಥ ಆಯ್ತಾ? ಅಯ್ಯೋ ನೀನು ಉಸಿರಾಡಬೇಡ, ಗೊತ್ತಾಯ್ತು ನನಗೆ.
ಸರಿ ಆಯ್ತು. ಇವಾಗ ನಾವು ರಿಯಲ್ ಆಗಿ ದೊಮ್ನೂರ್ಗೆ ಹೋಗ್ಬೇಕು, ರಿಯಲ್ ಆಗಿ ನಾವು ಅತ್ತೆ ಮನೆಗೆ ಹೋಗ್ಬೇಕು, ಸೆಟ್ ಮಾಡ್ಕೊಂಡು ಜಗಳ ಮಾಡ್ಕೊಂಡಲ್ಲ.
ಹಾಂ, ಅವ್ರ ಊರಲ್ಲಿ ಹಬ್ಬ ಇದೆ, ಅವ್ರ ಊರ ಹಬ್ಬಕ್ಕೆ ಹೋಗ್ಬೇಕು ಅವರು.
ಸೊ ಎಸ್,
ಬಟ್
ಸಂಬಿ ತುಂಬಾ ಅತ್ತೆ, ನಾನು ಸಂಬಿನ ತುಂಬಾ ಅತ್ತೆ. ಬಾರೋ ಸಂಬ.
ಬಟ್ ಏನಪ್ಪ ಅಂತ ಏನೋ ಹೇಳೋಣ ಅಂತ ಅನ್ಕೊಂಡೆ, ಮರ್ತೇ ಬಿಟ್ಲು ನನಗೆ.
ಅಯ್ಯೋ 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 ಸಂಬ ಅಮ್ಮ ಬರ್ತೀನಮ್ಮ, ಅಚ್ಚು ಬೇಗ ಬರುತ್ತೆ.
ಏನೋ ಏನೋ ಹೇಳೋಣ ಅನ್ಕೊಂಡೆ.
ಈ ಲಕ್ಷ್ಮಿ ಬೆಳಿಗ್ಗೆ ಬಾರೋ ಹಬ್ಬಕ್ಕೆ.
ಲಕ್ಷ್ಮಿ, ಏನೋ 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 ಹೇಳೋಣ.
ಅಷ್ಟೇ, ಇನ್ನೇನು ನಂದೆಲ್ಲ ಹೇಳೋದು.
ಬಾರಿ ಇವತ್ತು ಹೋಗೋಣ ಆಟ ಸಾಮಾನು. You get all toys there, you get so many.
okay friends, ಇಷ್ಟ ಆಯ್ತು ಸಬ್ಬ close
ಪುನಿ, ನಿನ್ಗೆ ಹೆಂಗ್ರಿ ಅನ್ನಿಸ್ತು? ಫಸ್ಟ್ ಆಫ್ ಆಲ್ ಈ ಈ prank ಐಡಿಯಾನೇ ಇವ್ರದ್ದು, ಇವ್ರು ಕೊಟ್ಟಿರೋ ಐಡಿಯಾನೇ ಇದು.
ಮೇನ್ ಕಲ್ಪ್ರಿಟ್ ಇಲ್ಲೇ ಇರೋದು.
ಮೇನ್ ಕಲ್ಪ್ರಿಟೇ ಇವರು.
ಅದೇನ್ ಗೊತ್ತಾ, ಡೈರೆಕ್ಟರು ಸೆಟಪ್ ಎಲ್ಲ ಕರೆಕ್ಟ್ ಆಗಿದೆ, ಆಕ್ಟರ್ಸೇ ಸರಿ ಇಲ್ಲ. ಆಕ್ಟರ್ಸ್
ಫ್ರೆಂಡ್ಸ್,
ಆಕ್ಚುಲಿ
ಇಲ್ಲ ಇಲ್ಲ ಇರು ಇರು
ನೆಕ್ಸ್ಟ್ ನೆಕ್ಸ್ಟ್
ಜಾನ್ವಿದಂತೂ
ಇಲ್ಲ ಇರು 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 ಒಬ್ಬ ಒಬ್ಬ ಆಕ್ಟರು ಬರೀ ಮಾತು, ಇನ್ನೊಬ್ರು ಎಕ್ಸ್ಪ್ರೆಷನ್ ಇಲ್ಲ.
ಅರುಣ್ ಜೀಜದು prank ಮಾಡ್ತೀವಿ ಫ್ರೆಂಡ್ಸ್, ಬೇಕಂತ ಹೇಳಿ.
ಇಬ್ರು ಇಬ್ರು.
ಏನ್ರಿ ಪುನಿ?
ಓಕೆ ಫ್ರೆಂಡ್ಸ್, ಬಟ್ ನಾವು ಅಕ್ಕ ತಂಗಿರು ಏನೇ ಕಿತ್ತಾಡಿದ್ರು, ಎಷ್ಟೇ ಕೂದಲು ಎಳ್ಕೊಂಡು ಹಂಗೆ ಹಿಂಗೆ ಕಿತ್ತಾಡಿದ್ರು ಅಲ್ಲ, ನಾವು ಕೊನೆಗೊಂದು ಆಗ್ಲೇಬೇಕು. Because ನಮಗೆ ಒಬ್ರಿಗೊಬ್ರು ಬಿಟ್ಟು ಯಾರೂ ಇಲ್ಲ, ನಾವೇ ಎಲ್ಲ, ನಮ್ಮ
ಹೋಗೋಣ
ಆ್ಯಂಡ್ ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನಾವು ಎಷ್ಟೇ ಕಿತ್ತಾಡಿದ್ರು ಅಲ್ಲ, ನಮ್ಮ ಮಧ್ಯ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ.
ಪ್ರಪಂಚನೇ ಇದು.
ಯಾರಂದ್ರೆ ಯಾರು, ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದರೆ ನಮ್ಮ ಅಪ್ಪ ಅಮ್ಮ, ನಮ್ಮ ಗಂಡಂದಿರೇ ಮಧ್ಯ ಬರಲ್ಲ. ಓ ಇವ್ರು ಕಿತ್ತಾಡ್ತಾರೆ ಆಮೇಲೆ ಸರಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ನಾವು ನಮ್ಮ ಬಾಂಡಿಂಗ್ ಆಗಿರೋದು, ನಾವಿಬ್ರು ಅಂತ ಇಲ್ಲ, ನಂದೂ ಅಷ್ಟೇ.
ಇನ್ಫ್ಯಾಕ್ಟ್ ನಿನ್ನೆ ತಾನೇ ನಾವು ಆಚೆ ಹೋಗ್ಬೇಕಿತ್ತು, ಅವಳು ಫಸ್ಟ್ ಬರ್ತೀನಿ ಅಂದ್ಬಿಟ್ಟು ಆಮೇಲೆ ಬರಲ್ಲ ಅಂತ ಅಂದ್ರು. ನಾನು ಆಚೆ ಹೋಗ್ಬಿಟ್ಟು ರೀ ನಾನು prank ರಿಂಗ್ ಎಲ್ಲ ಮಾಡಲ್ಲ ರೀ, ಅವಳ ನನ್ನ ಮಾತು ಕೇಳಲ್ಲ, ನಾನು ಅವಳ ಮಾತು ಕೇಳಲ್ಲ. ಬಟ್ ಹಂಗೆ ಆಗಲ್ಲ ಅದು, ಹಂಗೆ ಆ ಸಿಟ್ಟಲ್ಲಿ ಹಂಗೆ ಹೇಳ್ತೀವಿ ಅಷ್ಟೇನೆ. Because ಆ ಕೋಪ ಹೊಟ್ಟೋಗ್ಬೇಕು, ನನ್ನ ಕೋಪ ಮಾತಲ್ಲೇ ಹೋಗೋದು ಫ್ರೆಂಡ್ಸ್, ಹಂಗೆ
ದಾರಿ ಪೂರ್ತಿ ಬೈಕೊಂಡ್ ಬರ್ತಾ ಇದೆ
ಅಷ್ಟೇ ಫ್ರೆಂಡ್ಸ್.
ದಾರಿ.
ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದೀವಿ. ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್.
ಬಾಯ್.
ಇಲ್ಲ
ಏ ಕರೆಕ್ಟಾಗಿ ಹೇಳಿ ನೀನು, ನಾನು ಸುಮ್ಮನೆ ಹೇಳಿದೆ.
ಏಯ್ ಈ ರೀಜು ಪುನಿ ಬಾರಿ ಇಲ್ಲಿ. ಪುನಿ, ನಿಂಗೆ ಹೆಂಗ್ರಿ ಅನ್ನಿಸ್ತು?
ಇಲ್ಲಿ ಬೆಳಿಗ್ಗೆ ಬನ್ನಿ ಬಂದಿದೆ.
ನಾನೇ ಆ್ಯಕ್ಚುಲಿ ಕ್ಯಾಮ್ರಾಮ್ಯಾನು. ನಿಮ್ಮ
ಕ್ಯಾಮ್ರಾಮ್ಯಾನ್ ಎಲ್ಲ ಕಾನ್ಸೆಪ್ಟು ನಿಂದೆ.
ಅದೇ ಹೆಂಗಿಲ್ಲಪ್ಪ
ಅಲ್ಲ, ನಮ್ಮದೇ ಕನ್ಸೆಪ್ಟು. ಬಟ್ ನಾನು ಕ್ಯಾಮ್ ನಾನು ನಾನು ನನ್ಗೆ ಗೊತ್ತಿತ್ತು ಮೊದಲೇ. ಬಟ್ ಯಾಕೆಂದರೆ ನಾನು ನಾವು ಗೊತ್ತಿದ್ದೇ ಈ ಥರ ಡೈರೆಕ್ಷನ್ ಥರನೇ ಮಾಡಿದ್ದು.
ಹಾಂ ಹಾಂ
ಬಟ್ ಏನಪ್ಪ ಅಂದರೆ ಜಾನಿ ಎಕ್ಸ್ಪ್ರೆಷನ್ ನೋಡಿ ಎಲ್ಲರಿಗೂ ಮೊದಲೇ ಗೊತ್ತಾಗಿರ್ಬೋದೇನೋ prank ಅಂತ.
ಮಾ
ಜಾನ್ವಿಗೆ ಅಷ್ಟು ಆ್ಯಕ್ಟಿಂಗ್ ಮಾಡೋಕ್ಕೆ ಬಂದಿಲ್ಲ ನೋಡೋಣ.
ಲಚ್ಚು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡದ್ಲಾ?
ಹಾಂ, ಲಚ್ಚುದ ಅಷ್ಟೊಂದು ಒಂದು ಸ್ವಲ್ಪ ನ್ಯಾಚುರಲ್ ಆಗಿ ಇತ್ತು. ಜಾನ್ವಿದಂತೂ ನೋಡಿದ್ರೆ ಎಲ್ಲರಿಗೂ ಮೊದಲೇ ಗೊತ್ತಾಗ್ಬಿಟ್ಟಿರುತ್ತೆ. ಹಾಂ, ಅಷ್ಟು.
ಏನೇ ಲಚ್ಚು ಆ್ಯಕ್ಟಿಂಗ್ ಫೀಲ್ಡಿಗೆ ಹೊಟ್ಟೋಗು.
ನಾನು ಹೇಳಿಲ್ವಾ, ನಾನು ಆಕ್ಟಿಂಗ್ ಅಲ್ಲಿ ಸಿಟ್ಟನ್ನು ತೆಗಿಸ್ಬಿಟ್ರೆ ಮಾಡ್ಕೊಂಡ್ಬಿಟ್ಟೆ.
ರೀ, ನಂಗೆ ಆ ಥರ ಎಲ್ಲ ಏನೂ ಸಿಟ್ಟಿರಲಿಲ್ಲ, ಸೊ ನಂಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಬಂದಿಲ್ಲ ಇಲ್ಲಿ. ನಾನು ಇವಳ ಥರ ಅಲ್ಲ.
ಏ ವ್ಯಾಕ್ಸಿನೇಷನ್ ಕೊಡ್ಸ್ಕೊಂಬತ್ತಾರೆ ಬಾ ಸುಮ್ಮನೆ.
ನೋಡಿ, ಬನ್ನಿ ಮಧ್ಯರಾತ್ರಿ ಬನ್ನಿ. ಹಿಂಗಿದ್ರೆ ಮಧ್ಯರಾತ್ರಿ ಮಧ್ಯಾಹ್ನ ಥರ.
ಹ್ಞೂ.
ಓಕೆ ಫ್ರೆಂಡ್ಸ್, ಈ ಒಂದು prank ನಿಮಗೆ ರಿಯಲಿ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ತುಂಬಾನೇ ಆಲ್ ಆಫ್ ಅ ಸಡನ್ ಹಾಗೆ ಝಟ್ಪಟ್ ಅಂತ ಒಂದು prank ಮಾಡಿದ್ದು. ಹಾಗೂ ಇನ್ಮೇಲೆ ಈ ತರ contents, challenge content, prank content ಅಕ್ಕ ಚಾನಲ್, ನನ್ನ ಚಾನಲ್ ಮಾಡಬೇಕು ಟ್ರೈ ಮಾಡ್ತೀವಿ.
ಪ್ರ್ಯಾಂಕ್ಸು ಜಾಸ್ತಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
Something out of the box ಮಾಡಬೇಕು ಅಂತ ಅನ್ಕೊಂಡಿದೀವಿ. ಸೊ
ಸೊ ನಿಮ್ಮ ನಿಮ್ಗೆ ಹೇಗೆ ಅನ್ನಿಸ್ತಿದೆ? ಇದೇ ಥರ ಬೇರೆ ಬೇರೆ ಕಾಂಟೆಂಟ್ಸ್ನ ಮಾಡಬೇಕಾ ನಾವು, ಮತ್ತು ಯಾವ ಥರ ಕಾಂಟೆಂಟ್ಸ್ ಮಾಡ್ಬೋದು ಅಂತ ಪ್ಲೀಸ್ ಕಾಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಿಜ ಹೇಳಬೇಕು ಅಂದರೆ ಈ ಪ್ರ್ಯಾಂಕಲ್ಲಿ ಜಾಸ್ತಿ ಸೀರಿಯಸ್ ಆಗಿ ತೊಗೊಂಡಿದ್ದು ಬಂದು ಮಮ್ಮಿ. ಮಮ್ಮಿ ಜೊತೆಗೆ ನಮ್ಮ ಮಕ್ಕಳು ಲಕ್ಷಿತ್ ಮತ್ತು ಸಿಂಬ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಪಾಪ.
ಲಕ್ಷಿತ ಸಿಂಬ ಅಳಕ್ಕೆ ಸ್ಟಾರ್ಟ್ ಬಿಟ್ರು.
ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ ಆಯ್ತಾ?
ನಿನಗೆ ಬೆಚ್ಚಗಿದೆ ಕಣೆ, ಜ್ವರ ಬರೋ ಥರ ಚೆಕ್ ಮಾಡು.
ನನಗೂ ಹಂಗೆ ಅನ್ನಿಸ್ತಿದೆ. ಓಕೆ ಗೈಸ್, ಮತ್ತೆ ಸಿಗ್ತೀವಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿ ಆಗಿರಿ, ಖುಷಿಯಾಗಿರಿ.
ಅದಕ್ಕೆ ಮೈಸೂರು ಮೈಸೂರು.
ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು Kannada Vlogger Supriya ಹಾಗೂ ಲಚ್ಚೂಸ್ ಪರ್ಪಂಚ ಎರಡು ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಕಾಂಟೆಂಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ? ಬಾಯ್.
ನೀನು ಇಂಟ್ರೋ ಪಂಟ್ರೋ ಆಮೇಲೆ ಕೊಡೆ.
ಆಮೇಲೆ ಓಕೆ ಗೈಸ್, ಸೊ ಇವಾಗ ನಾನು ಹೊರಗಡೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಸ್ವಲ್ಪ ಹೊರಗಡೆ ಹೋಗಿ ಒಂದು ತುಂಬಾ ತುಂಬಾ ನನಗೆ ನನಗೆ ಗೊತ್ತಾಗ್ತಿಲ್ಲ ನಾನು ಏನಕ್ಕೆ ಹೋಗ್ತಾ ಇದ್ದೀನಿ ಹೊರಗಡೆ ಅಂತ.
ಏನಾದರೂ ಮಾಡ್ಕೋಗ್,
ನೀನು ಹೋಗು,
ದಮ್ದೂರ್ಗೆ ಹೋಗುವ ಈಗ
ಏನಾದರೂ ಮಾಡ್ಕೋಗ್. ಸಿರಮ್ ತಗೊಂಡು ಹೋಗ್ತೀನಿ.
ದಮ್ದೂರ್.
ಬರೀ ಕೈ ಎಂತಕ್ಕೆ ಹೋಗ್ಲಿ?
ನೀನು ಹೋಗು, ನನಗೆ ನೀನು
ಏ ಸಿರಮ್ ಇರೋದು ಇಲ್ಲಿ, ನೀನೇನೇ ಹೇಳ್ದೆ ಸಿರಮ್ ಇರೋದು ಇಲ್ಲಿ ತಾನೇ, ಮೆಂಟ್ಲು ಕೇಸ ನೀನು.
ಆಯ್ತು ಇದೆ. ಏ ಯಾಕೆ ಹಿಂದೆ ಕೂತ್ಕೊಂಡು ನಿಂಗೆ?
ಸರಿ, ಇವಾಗ ಸಿರಮ್ ಯಾವ್ದು ಹೇಳು, ಎಲ್ಲಿಟ್ಟಿದ್ಯಾ?
ಹ್ಞೂ.
ಸೀರಮ್ ಲಚ್ಚು, ಅದು ಸೀರಮ್ ಆ ಪೌಚಲ್ಲಿ ಇರುತ್ತೆ, ಬ್ಲ್ಯಾಕ್ ಪೌಚಲ್ಲಿ.
ಎಲ್ಲಿ ಇಟ್ಟಿದ್ಯಾ?
ಇದನ್ನೇ ತಗೊಂಡು ಹೋಗು.
ನಾನು ಎಂತಕ್ಕೆ ಹೋಗ್ಲಿ, ನೀನೇ ಹೋಗು. ನಿಂದು ಒಳ್ಳೆ, ನಾನು ನಿಮ್ಮ ಮನೇಲಿ ಇದ್ದೀನ, ನಮ್ಮ ಮನೇಲಿ ಇದ್ದೀನಿ.
ಒಂದ್ ನಿಮಿಷ ಇರೇ ಇರೇ, ಇನ್ನ ಸ್ಟಾರ್ಟ್ ಆಗಿಲ್ಲ, ಆಗಲೇ ಸ್ಟಾರ್ಟ್ ಮಾಡ್ತಾರೆ.
ನೋಡು ಹೆಂಗ್ ಮಾಡ್ತಾಳೆ ನೋಡು.
ಹೌದು.
ಸರಿ, ನಿನ್ ಚ ನಿನ್ ಚಾನೆಲ್ದು ಪಾಸ್ವರ್ಡ್ ಎಲ್ಲ ಗೊತ್ತು ತಗೋ, ನಾನು ಅಂತ ನೀನು ಮಾಡು. ಇದು ಕಟ್ ಇದು ಕಟ್ ಮಾಡ್ಬಿಡ್ಬೇಡ.
ಓಕೆ ಗೈಸ್, ತೀರಾ ಮಟ್ಟ ಪರ್ಸ್ನಲ್ ಆಗಿ ತಗೊಳಕ್ ಹೋಗಬೇಡಿ, ಇದು ಟೋಟಲ್ ಆಗಿ prank ವಿಡಿಯೋ ಇತ್ತು. ಸೊ ಇದನ್ನ ಐಡಿಯಾ ಕೊಟ್ಟಿದ್ದು ಪುನೀತ್ ಆಯ್ತಾ. ನೀವು ಬೈಬೇಕು ಅಂದರೆ ಪುನೀತ ಬೈರಿ, ನನ್ನ ಮಾತ್ರ ಬೈಬೇಡಿ. Because last time ಕೂಡ ಮಮ್ಮಿ ಮೇಲೆ prank ಮಾಡಿದಾಗ ಹಾಗೆ ಬೇಜಾರು ಮಾಡ್ಕೊಬಿಟ್ಟಿದ್ರಿ. ಅದು ಒಂದು ಸೀರಿಯಸ್ ನೋಟೆ, ಬಟ್ ಮಮ್ಮಿಗೆ ಸುಮ್ಮನೆ ಒಂದು ಚಿ ಚಿಕ್ಕ ಚ ಒಂಥರ ಚಮಕ್ ಕೊಟ್ಟಿದ್ದಷ್ಟೇ. ಬಟ್ ಈ ಸತಿ ನಿಜ ಹೇಳ್ತೀನಿ, ಇದ್ರದ್ದು ಟೋಟಲ್ ಈ ಒಂದು ಐಡಿಯಾದು ಟೋಟಲ್ ಕ್ರೆಡಿಟ್ ಬಂದು ಪುನೀತ್ಗೆ ಹೋಗೋದು. ಅವ್ರದ್ದೇ ಕಂಪ್ಲೀಟ್ ಐಡಿಯಾ, ಅವ್ರದ್ದೇ ಎಲ್ಲ ಡೈರೆಕ್ಷನ್ ಎಲ್ಲ. ಆ್ಯಂಡ್ ನನಗಂತೂ ಲಿಟ್ರಲಿ ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ಲ ಅನ್ನೋದು ನನಗೆ ಈ ವಿಡಿಯೋ ನೋಡಿದಾಗಲೇ ಗೊತ್ತಾಯ್ತು. ಇವಾಗ ಎಡಿಟಿಂಗ್ ಮಾಡಬೇಕಾದ್ರೇ ಗೊತ್ತಾಯಿತು. Because ನನ್ನ ಫೇಸಿಂದ ಸ್ಮೈಲ್ ಅನ್ನೋದೇ ಹೋಗಿಲ್ಲ, ಕೋಪ ನಂಗೆ ಲಿಟ್ರಲಿ ಕೋಪನೇ ಬರಲಿಲ್ಲ ಅನಿಸುತ್ತೆ. ಸೊ ಎನಿವೇಸ್, ನಾನು ಈ ಬ್ಯಾಡ್ ಆ್ಯಕ್ಟಿಂಗ್ಗೆ ಕ್ಷಮೆ ಇರಲಿ. ಇನ್ನೊಂದು ಸತಿ prank ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫಸ್ಟ್ ಟೈಮ್ ಅಲ್ವಾ, ನಂಗೆ ಗೊತ್ತಾಗಲಿಲ್ಲ ಹೇಗೆ ಏನು. ಮತ್ತು ನಂಗೆ ಅವ್ರು ಹೇಳ್ತಾನೂ ಇಲ್ಲ, ನೀನು ಸ್ಮೈಲ್ ಮಾಡ್ತಾ ಇದೀಯಾ, ಸ್ಮೈಲ್ ಮಾಡೋದನ್ನ ನಿಲ್ಲಿಸು ಅಂತಲೂ ಹೇಳ್ತಾ ಇಲ್ಲ ನನ್ನ ಗಂಡ. ಸೊ ಎನಿವೇಸ್, ಹೀಗಿತ್ತು prank. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಆ್ಯಂಡ್ ದಯವಿಟ್ಟು ಬೈಕೋಬೇಡಿ, ಇದು ಬರೀ prank ಅಷ್ಟೇ, ಓಕೆನಾ? ಬಾಯ್.